ನಮಸ್ತೆ ಸುದ್ದಿ ವೀಕ್ಷಕರೇ, ಎಲ್ರೂ ಹೇಗಿದ್ದೀರಾ? ಆರಾಮ ಇದ್ದೀರಾ ಅಂತ ಅನ್ಕೋತೀನಿ. ಯಾಕಂತ ಹೇಳಿದ್ರೆ ಎಲ್ಲಾ ಕಡೆ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ, ಏನೇನು ಅವಾಂತರ ಆಗ್ತಾ ಇದೆ. ಆದ್ರೂ ಕೂಡ ಈ ಹಬ್ಬ ಹರಿದಿನ ಬಂತು ಅಂತ ಹೇಳಿದ್ರೆ ಅದು ಯಾವುದೇ ಸಮಸ್ಯೆ ಬರ್ಲಿ, don't care. ಹೌದು, ಇನ್ನೇನು ಗಣೇಶ ಚತುರ್ಥಿ ಬಂತು, ಕೃಷ್ಣ ಜನ್ಮಾಷ್ಟಮಿ ಬಂತು, ನಾಗರ ಪಂಚಮಿ ಬರ್ತಾ ಇದೆ, ರಕ್ಷಾಬಂಧನ್ ಬರ್ತಾ ಇದೆ. ಇನ್ನು ಈ ಹಬ್ಬ ಹರಿದಿನ ಬಂತು ಅಂತ ಹೇಳಿದ್ರೆ ನಾವು ಹೊಸ ಬಟ್ಟೆ ತಗೊಳ್ಳೇಬೇಕು. ಅದ್ರಲ್ಲೂ ಮುಖ್ಯವಾಗಿ ಹೆಣ್ಮಕ್ಳು, ಹೆಂಗಸರು ಈ ಶಾಪಿಂಗ್ ಮಾಡುವಂತ ಸಮಯದಲ್ಲಿ ಎಲ್ಲೆಲ್ಲಿ ಏನೇನು ಆಫರ್ ನಡೀತಾ ಇದೆ ಅಂತ ಹೇಳ್ಬಿಟ್ಟು ಥಿಂಕ್ ಮಾಡ್ತಾರೆ. ಅಂತವರಿಗೆ ನಾವೊಂದು ಸಿಹಿ ಸುದ್ದಿ ಕೊಡ್ತಾ ಇದ್ವಿ. ನಮ್ಮ ಮಡಂತ್ಯನಲ್ಲಿರುವಂತಹ ನೂತನ್ ಕ್ಲೋತ್ ಸೆಂಟರ್ ನಲ್ಲಿ ಇದೀಗ ಆಫರ್ ಮೇಲೆ ಆಫರ್ ನಡೀತಾ ಇದೆ. ಅದು ಆಷಾಢ ಸೇಲ್. ಈ ನೂತನ್ ಕ್ಲೋತ್ ಸೆಂಟರ್ ನಲ್ಲಿ ಆಗಸ್ಟ್ ಐದರಿಂದ ಅಂತ ಹೇಳಿದ್ರೆ ನಿನ್ನೆಯಿಂದ ಈ ಒಂದು ಆಫರ್ ಸ್ಟಾರ್ಟ್ ಆಗಿದೆ. ಇದು ಹದಿನೆಂಟರವರೆಗೆ ನಡೆಯುತ್ತೆ. ಬರೋಬ್ಬರಿ ಹದಿನಾಲ್ಕು ದಿನ ಈ offer sale, Ashada discount sale ನಡೆಯುತ್ತೆ. ಇದರಲ್ಲಿ ನೀವು ಈ ಹಬ್ಬಕ್ಕೋಸ್ಕರ ಇರ್ಬೋದು ಅಥವಾ ಮಕ್ಕಳಿಗಿರ್ಬೋದು, ನೀವು ಯಾವ್ಯಾವ ರೀತಿಯ ಬಟ್ಟೆಗಳು ಬೇಕೋ ಅದನ್ನ ನೀವು ಡಿಸ್ಕೌಂಟ್ ಮೇಲೆ ಖರೀದಿ ಮಾಡ್ಬೋದು. ಇನ್ನು ಆ, ನೀವು ವೀಕೆಂಡ್ಗೋಸ್ಕರ ಕಾಯ್ಬೇಡಿ. ಯಾಕಂತ ಹೇಳಿದ್ರೆ ವೀಕೆಂಡ್ ಬಂತು ಅಂತ ಹೇಳಿದ್ರೆ ರಜಾ ಅಂತ ಹೇಳ್ಬಿಟ್ಟು ತುಂಬಾನೇ ರಶ್ ಆಗುತ್ತೆ. ಈಗ್ಲೂ ನೋಡ್ಬೋದು ನೀವು ಜನಗಳು ಯಾವ ರೀತಿ ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ ತಂಡೋಪತಂಡವಾಗಿ ಬರ್ತಾ ಇದ್ದಾರೆ. ಎಲ್ರು ಕೂಡ ಬ್ಯಾಗ್ ಪೂರ್ತಿ ಬಟ್ಟೆಗಳನ್ನ ತುಂಬಿಸ್ಕೊಂಡು ಹೋಗ್ತಾ ಇದ್ದಾರೆ. ಕೇವಲ ಮಕ್ಕಳ ಐಟಮ್ ಅಂತಲ್ಲ, ವಯೋವೃದ್ಧರದಾಗಿರ್ಬೋದು ಅಥವಾ ಹೆಂಗಸರದಾಗಿರ್ಬೋದು, ಮಹಿಳೆಯರದಾಗಿರ್ಬೋದು, ಹೀಗೆ ಪ್ರತಿಯೊಬ್ಬರ ಬಟ್ಟೆಗಳ ಮೇಲೂ ಕೂಡ ಅ- ಅಧಿಕ ಮಟ್ಟದ ಒಂದು ಡಿಸ್ಕೌಂಟ್ ಅನ್ನು ಕೊಟ್ಟಿದ್ದಾರೆ. ಇನ್ನು ಇಲ್ಲಿ ಒಂದು ಹಳದಿ ಟ್ಯಾಗ್ ಅನ್ನು ಕೂಡ ಹಾಕಿದ್ದಾರೆ. ಆ ಹಳದಿ ಟ್ಯಾಗ್ ಅಂತ ಹೇಳಿದ್ರೆ ಅಲ್ಲಿ ಆಲ್ರೆಡಿ ಆಫರ್ ಅನ್ನು ಕೊಟ್ಟಿರುವಂತಹ ಒಂದು ಬಟ್ಟೆಗಳು ಇರುತ್ತೆ. ಇನ್ನು ರೆಡ್ ಟ್ಯಾಗ್ ಅಂತ ಇರುತ್ತೆ ಅಂತ ಹೇಳಿದ್ರೆ ಒಂದು ವೇಳೆ ನಿಮ್ಗೆ ಹಳದಿ ಟ್ಯಾಗ್ ಅಲ್ಲಿರುವಂತಹ ಬಟ್ಟೆಗಳು ಸಿಗದೆ ಹೋದ್ರೆ ನೀವು ಆ ರೆಡ್ ಟ್ಯಾಗ್ ಇರುವಂತಹ ಬಟ್ಟೆಯನ್ನು ಖರೀದಿ ಮಾಡಿದ್ರೆ ಅದ್ರಲ್ಲೂ ಕೂಡ ನಿಮ್ಗೆ ಹತ್ತು ಪರ್ಸೆಂಟ್ ವರೆಗೆ ಡಿಸ್ಕೌಂಟ್ ಸಿಗುತ್ತೆ. ಇಲ್ಲಿ ನೋಡ್ಬೋದು ಜನಗಳು ಯಾವ ರೀತಿಯಾಗಿ ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ ಪುಟ್ಟ ಪುಟ್ಟ ಮಕ್ಕಳನ್ನ ಹಿಡ್ಕೊಂಡು ಕೂಡ ಈ ಒಂದು ಶಾಪಿಂಗ್ ಗೋಸ್ಕರ ಬರ್ತಾ ಇದ್ದಾರೆ. ಎಲ್ಲವರು ನೋಡ್ಬೋದು, ಒಬ್ರು ಎರಡು ಕೈ ಪೂರ್ತಿ ಬ್ಯಾಗ್ ಪೂರ್ತಿ ಒಂದು ಬಟ್ಟೆಗಳನ್ನ ಹಿಡ್ಕೊಂಡು ಬರ್ತಾ ಇದ್ದಾರೆ. ಅವರ ಮುಖದಲ್ಲಿ ಆ ಉತ್ಸಾಹ ನೋಡ್ಬೋದು, ಆ ಖುಷಿ ನೋಡ್ಬೋದು. ಬನ್ನಿ ಅವ್ರ ಜೊತೆನೆ ಮಾತಾಡೋಣ. ಓಕೆ, ಎರಡು ಕೈ ಪೂರ್ತಿ ಒಂದು ದೊಡ್ಡ ದೊಡ್ಡ ಬ್ಯಾಗ್ ಅಲ್ಲಿ ಬಟ್ಟೆಗಳಿದೆ.
ಹೌದು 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 ಮೇಡಮ್.
ಸೊ ಎಷ್ಟು ನೀವು ಶಾಪಿಂಗ್ ಮಾಡಿದೀರಾ ಇವತ್ತು?
ಇಲ್ಲ, ಸ್ವಲ್ಪ ಮಳೆಗಾಲ ಬಂತು ಈಗ, ಆಮೇಲೆ ಸ್ವಲ್ಪ ಕನ್ಸೆಷನ್ ಅಲ್ಲಿ ಉಂಟಂತ ಹೇಳಿದ್ರು. ಆ ಮಡಂತ್ಯಾರಲ್ಲಿ ಒಂದು ಇಂಥ ಡಿಸ್ಕೌಂಟ್ ಸೇಲ್ ಬರುದು ಹೇಳಿದ್ರೆ ನಮ್ಗೆ ಸಹ ತುಂಬಾ ಖುಷಿ. ತುಂಬಾ ಐಟಮ್ ತಗೊಂಡಿದ್ದೇವೆ. ಆ ಮನೆಗೆ ಆಗುವಂತಹ ಆ, ಒಳಗೆ ಹೆಂಡತಿ ಪರ್ಚೇಸ್ ಮಾಡ್ತಾ ಇದ್ದಾಳೆ ಇನ್ನು ಸಹ ಎರಡು ಐಟಮ್ ಅನ್ನು ಇಟ್ಟು ಬಾ ಅಂತ ಹೇಳಿದ್ಲು.
ಓ ಓಕೆ,
ಹಾಗೆ ಆ, ಇದೊಂದು ಖುಷಿ ತುಂಬಾ. ಆ, ತುಂಬಾ ಆಫರ್ ಆಗಿ ಉಂಟು, ಕಮ್ಮಿ ಕಮ್ಮಿ ಬೆಲೆ.
ಒಳ್ಳೊಳ್ಳೆ ಕಲೆಕ್ಷನ್ ಸಹ ಉಂಟು.
ಹ್ಮ್.
ತುಂಬಾ ಖುಷಿ ಆಯ್ತು ಮೇಡಮ್.
ಈಗ ಇಲ್ಲಿ ಎರಡು ಬ್ಯಾಗ್ ಅಂತ ಹೇಳ್ತೀರಾ, ಮತ್ತೆ ನಿಮ್ಮ ವೈಫ್ ಪರ್ಚೇಸ್ ಮಾಡ್ತಾ ಇದೀರಾ ಅಂತ ಹೇಳ್ತಿದ್ದೀರಾ. ಮನೆಗೆ ಬೇರೆ ಹೊಸ ಕಬೋರ್ಡ್ ಅಂತ ಗೊತ್ತಿ ತಗೊಳ್ಳುವಂತ ಪ್ಲಾನ್ ಇದೆಯಾ ಅಂತ?
ಅದು ಈಗ ನೋಡ್ಬೇಕು, ಇವರ ಹತ್ರ ಕೇಳ್ಬೇಕಷ್ಟೇ, ಇದಕ್ಕೂ ಸಹ ಡಿಸ್ಕೌಂಟ್ ಅಲ್ಲಿ ಎಲ್ಲಿಯಾದ್ರೂ ಆಫರ್ ಕೊಡ್ತೀರಾ ಅಂತ. ನೀವು ಸಹ ಒಮ್ಮೆ ಟ್ರೈ ಮಾಡಿ. ನೀವು ಒಂದು ವೇಳೆ ಇದ್ದದ್ದು ರೇಟ್ ನೋಡಿದ್ರೆ ನೀವು ಮೈಕ ಬಿಟ್ಟು ನೀವು ಸಹ ಪರ್ಚೇಸ್ಗೆ ಇಳಿತೀರಿ ಅಂತ ಒಳ್ಳೆ ಆಫರ್ ಉಂಟು.
ಖಂಡಿತ. ಓಕೆ.
ಇದೊಂದು ಮಡಂತ್ಯಾರಿಗೆ ಒಂದು ಒಳ್ಳೆ ಹಬ್ಬ ತರನೇ, ನಮ್ಗೆ ಒಂದು ಜಾತ್ರೆ ಇದ್ದಾಗೇನೆ. ಯಾವಾಗ ಡಿಸ್ಕೌಂಟ್ ಸೇಲ್ ಮಡಂತ್ಯಾರಲ್ಲಿ ಬರ್ತದಂತ ನಾವು ಕಾದಿರ್ತೇವೆ. ಆ, ಈ ಸಲ ಬಹುಶಃ ತುಂಬಾ ಎಕ್ಸ್ಟೆಂಡ್ ಮಾಡಿ ತುಂಬಾ ದಿನ ಸಹ ಇಟ್ಟಿದ್ದಾರೆ. ಒಳ್ಳೆ ವಿಚಾರ, ಆರಾಮವಾಗಿ ಬಂದು ಇನ್ನೊಮ್ಮೆ ಎರಡು ಎರಡು ಸಲ ಬಂದು ಪರ್ಚೇಸ್ ಮಾಡ್ಬೇಕಂತ ಇದ್ದೇನೆ ಮೇಡಮ್.
ಇಲ್ಲಿರುವಂತಹ ಸ್ಟಾಫ್ ಬಗ್ಗೆ ಏನ್ ಹೇಳ್ತೀರಾ? ಅವರ ಸರ್ವಿಸ್ ಎಲ್ಲ ಹೇಗಿದೆ?
ಒಳ್ಳೆ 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 ತುಂಬಾ ಒಳ್ಳೆ ಸರ್ವಿಸ್ ಉಂಟು. ಆ, ಅಲ್ಲಿ ನಗುಮುಖದ ಆ, ಒಳ್ಳೆ ಸೇವೆ ಕೊಡ್ತಾ ಇದ್ದಾರೆ. ತುಂಬಾ ಖುಷಿ ಆಗ್ತದೆ.
ಇನ್ನು ಹದಿನೆಂಟು ತಾರೀಕಿನವರೆಗೆ ಈ ಆಫರ್ ನಡೆಯುತ್ತೆ. ಹಾಗಾಗಿ ಯಾರು ಕೂಡ ಮಿಸ್ ಮಾಡಬೇಡಿ. ಅದೇ ಏನೇ ಕೆಲಸ ಇದ್ರೂ ಕೂಡ ಇಲ್ಲಿ ಮಿಸ್ ಮಾಡದೆ ನಿಮ್ಗೆ ಬೇಕಾಗಿರುವಂತಹ ಯಾವುದೇ ಬಟ್ಟೆಗಳಾಗಿರ್ಬೋದು, ಹೊಸ ಶರ್ಟ್ ಆಗಿರ್ಬೋದು, ಜೀನ್ಸ್ ಪ್ಯಾಂಟ್ ಆಗಿರ್ಬೋದು, ಕುರ್ತಾ ಆಗಿರ್ಬೋದು, ಸಾರೀಸ್ ಆಗಿರ್ಬೋದು, ಏನೇ ಇರ್ಬೋದು, ಇಲ್ಲಿ ಬಂದ್ಬಿಟ್ಟು ನಿಮ್ಗೆ ಬೇಕಾಗಿರುವಂತಹ ಬಟ್ಟೆಗಳನ್ನ ಖುಷಿಯಾಗಿ ಇಲ್ಲಿಂದ ತಗೊಂಡು ಹೋಗ್ಬೋದು. ಯಾಕಂತ ಹೇಳಿದ್ರೆ ಅಷ್ಟರ ಮಟ್ಟಿಗೆ ಇಲ್ಲಿ ಆಫರ್ ನಡೀತಾ ಇದೆ. ಇಲ್ಲಿ ನೋಡ್ಬೋದು, ಬಕೆಟ್ ಅಲ್ಲಿ ತುಂಬಿ ತುಳುಕ್ತಾ ಇದೆ. ಅದು ಆಫರ್ ಅನ್ನ ನಾವು ಮಿಸ್ ಮಾಡಬಾರ್ದು. ಈ ಒಂದು ಡಿಸ್ಕೌಂಟ್ಸ್ ಎಲ್ಲ ನಾವು ಯೂಸ್ ಮಾಡ್ಕೊಳ್ಳಬೇಕು ಅಂತ ಹೇಳ್ಬಿಟ್ಟು ಈ ಮಡಂತ್ಯಾರ್ ಇರ್ಬೋದು, Belthangady ಇರ್ಬೋದು, ಈ ಕಡೆ ಎಲ್ಲಾ ಸುತ್ತಮುತ್ತ ಇರುವಂತಹ ಊರ ಜನ ಇಲ್ಲಿ ಬಂದು ಶಾಪಿಂಗ್ ಅನ್ನ ಮಾಡ್ತಾ ಇದ್ದಾರೆ. ನೋಡ್ಬೋದು, ತುಂಬಿ ತುಳುಕ್ತಾ ಇದೆ. ಅದು ಕೂಡ ಕಲರ್ಫುಲ್ ಆಗಿರುವಂತಹ ಬಟ್ಟೆ. ಆ ಕ್ವಾಲಿಟಿ ನೋಡಿದ್ರೆ ಗೊತ್ತಾಗುತ್ತೆ, ತುಂಬಾ ಅದ್ಭುತವಾದ ಕ್ವಾಲಿಟಿ ಕೂಡ ಇರುತ್ತೆ. ಇನ್ನು ಹಾಗೆ ನಾವಿಲ್ಲಿ ಕಸ್ಟಮರ್ಸ್ ಅಲ್ಲೆಲ್ಲ ಮಾತಾಡುವಂತ ಪ್ರಯತ್ನ ಕೂಡ ಮಾಡ್ತೀನಿ. ಓ, ಇಲ್ಲಿ ಬೇರೆ ಎರಡು ಬಕೆಟ್ ಪೂರ್ತಿ ಬಟ್ಟೆ ಇದೆ. ಎಷ್ಟು ಶಾಪಿಂಗ್ ಮಾಡಿದ್ರಿ ನೀವು?
ಒಂದು ಬಕೆಟ್ ಫುಲ್ಲು.
ಒಂದು ಬಕೆಟ್ ಪೂರ್ತಿ.
ಹಾ ಹಾ ಹೌದು, ತುಂಬಾ ಚೆನ್ನಾಗಿದೆ.
ಹೇಗಿದೆ ಇಲ್ಲಿ? ತುಂಬಾ ಚೆನ್ನಾಗಿ. ನೀವು ಪ್ರತಿ ವರ್ಷ ಬರ್ತೀರಾ ಅಥವಾ ಇದೆ?
ಹಾ ಹಾ, ಇಲ್ಲ, ಈ ವರ್ಷ ಫಸ್ಟ್ ಇಲ್ಲಿಗೆ.
ಹೌದಾ? ನಿಮ್ಗೆ ಆಫರ್ ಬಗ್ಗೆ ಹೇಗೆ ಗೊತ್ತಾಯ್ತು?
ಹೌದು. ಅಂದ್ರೆ ನಮ್ಗೆ ಮೆಸೇಜ್ ಹಾಕಿದ್ರು.
ಓಕೆ, ಇಲ್ಲಿ ಸರ್ವಿಸ್ ಬಗ್ಗೆ ಏನ್ ಹೇಳ್ತೀರಾ?
ಹೌದು, ಹಾ. <laughs> ಹೀಗೆ ತುಂಬಾ ಒಳ್ಳೆ ಉಂಟು ಸರ್ವಿಸ್, ಒಳ್ಳೆ ಬಟ್ಟೆ. ಹಾ.
ಓಕೆ, ಇಲ್ಲೊಬ್ರು ಮೇಡಮ್ ಇದ್ದಾರೆ, ಪಿಂಕ್ ಚೂಡಿ ಹಾಕೊಂಡು, ಅವ್ರ ಹತ್ರ ಮಾತಾಡೋಣ. ಓಕೆ, ನೀವೆಷ್ಟು ಶಾಪಿಂಗ್ ಮಾಡಿದಿರಿ ಮಾ?
ನಾವು ತುಂಬಾ ಮಾಡಿದ್ದೇವೆ.
ಎಷ್ಟು ಅಂದ್ರೆ ತುಂಬಾ ಅಂತ ಹೇಳಿದ್ರೆ ಎಷ್ಟು ಮಾಡಿದ್ರಿ? ಎಷ್ಟು ಬಕೆಟ್ ಮಾಡಿದ್ರ?
<laughs> ಒಂದ್ ಬಕೆಟ್, ಒಂದ್ ಬಕೆಟ್.
ಎಷ್ಟು? ಒಂದು ಬಕೆಟ್ ಪೂರ್ತಿ. ನೀವು ಕೂಡ ಪ್ರತಿ ವರ್ಷ ಬರ್ತೀರಾ ಅಥವಾ ಈ ವರ್ಷ ಮಾತ್ರ?
ಈ ವರ್ಷ ಫಸ್ಟ್ ಟೈಮ್ ನಾವು ಬರುದು. ಹೌದು.
ಹೌದಾ, ಈ ಫಸ್ಟ್ ಟೈಮ್ ಬಂದಿದ್ದೀರಾ. ಹೇಗೆ ಅನಿಸ್ತು ಇಲ್ಲಿನ ಆಫರ್ ನೋಡಿ?
ಒಳ್ಳೆ ಚೆನ್ನಾಗಿದೆ ಎಲ್ಲ ಐಟಮ್ ಚೆನ್ನಾಗಿದೆ.
ಚೆನ್ನಾಗಿದೆಯಾ?
<laughs>
ಅದು ಕೂಡ ನಿಮ್ಗೊಂದು ಖುಷಿ ವಿಷಯ ಅಂತ ಹೇಳಿದ್ರೆ, ಪ್ರತಿ ವರ್ಷ ಅವರು ಹತ್ತು ದಿನ ಮಾತ್ರ ಡಿಸ್ಕೌಂಟ್ ಸೇಲ್ ಇಡ್ತಾ ಇದ್ರು. ಆದ್ರೆ ಈ ವರ್ಷ ಅವರು ನಾಲ್ಕು ದಿನ ಎಕ್ಸ್ಟೆಂಡ್ ಮಾಡಿದ್ದಾರೆ. ಸೊ ನೀವು ಕೂಡ ನಿಮ್ಮ ಫ್ರೆಂಡ್ಸ್ಗೆಲ್ಲ ಹೇಳ್ತೀರಾ ಇದ್ರ ಬಗ್ಗೆ?
ಆಯ್ತು ಮೇಡಮ್, ಓಕೆ, ಹೇಳ್ತೇವೆ ಹೇಳ್ತೇವೆ.
ಹೇಳ್ತೀರಾ? ಇದು ತುಂಬಾ ಡಿಸ್ಕೌಂಟ್ ಇದೆ, ಹಬ್ಬ ಬೇರೆ ಬರ್ತಿದೆ ಅಲ್ವಾ?
<laughs> ಹೌದೌದು. <laughs>
ಓಕೆ, ಇಲ್ಲೊಬ್ರು ಮೇಡಮ್ ಇದ್ದಾರೆ, ಅವ್ರು ಪರ್ಸ್ ಇಂದ ಹಣ ತೆಗಿತಿದ್ದಾರೆ, ಎಷ್ಟೆಲ್ಲ ದುಡ್ಡು ಇದೆ ಅಂತ ನೋಡ್ತಾ ಇದ್ದಾರೆ. ಎಂತ ನಮ್ಮ ಮುಲ್ಪದ ತಂದು ಪರ ಸರ್ವಿಸ್ ಪೂರ
ಈತೆ ಬತ್ತನತ್ರೆ ಅಂದ್
ಇತ್ತ ಬತ್ತಿನ ಹತ್ರನಾ? ಪ್ರತಿ ವರ್ಷ ಬರ್ಪಾರ ತಂದುವೆ, ಫಸ್ಟ್ ಟೈಮ್ ಬತ್ತಿನ ಇರ
ಮಸ್ತ್ ಆತನ ಜೋಕುಲು ಉಲ್ಲೆರ್ ಮಗಲಲ್ಲ ಅಂದ್.
ಅಂದ? ಏರಿಗಿತ್ತ ಶಾಪಿಂಗ್ ಮನ್ಪು ನೀರು?
ಆರಿ ಎಂಕ್ ದೆತ್ತೊರಿಯೆರ್ಂಡ ಕೊನೊದು
ಅಕ್ಲಿಗ ಅಕ್ಲು ಎತ್ತು ಕೊನ್ನ ಅಕ್ಲು ಎತ್ತು ಕೊರ್ಪೇರಪ್ಪ ಇರೆಗ್ ಕೊರ್ಪೇರತೆ.
ಕೊರ್ಪೆರ್ ಕೊರ್ಪೆರ್.
ಮುಲ್ಪದ ಪೂರ ಕಲೆಕ್ಷನ್ಸ್ ಪೂರ ಎಂಚ ಉಂಡು?
ಹಾ, ಎಡ್ಡೆ ಉಂಡು. ಹಾ.
ಎಡ್ಡೆ ಉಂಡ. ಸೊ ಪರ್ಬ ಬೇತೆ ಬರೊಂದುಂಡು, ಪರ್ಬಗು ಪೂರ ಹೊಸ ಡ್ರೆಸ್ ಪಾಡೊಡತೆ ಬಲ್ಲೆ ಅಂದೆ.
ಬಂದು ಪಾಡೊಡು ಅಂದ್.
ಈರೆಗ್ ಚೌತಿ ಪೂರ ಮೂಲೆ ಮನ್ ಪೋರತ್ತ ಈರ ಬೇತೆ ಊರು ಪೋರುಂಡ
ಬೇತೆ ಊರು ಪೋಪುಜಿ ಮೂಲು ಬೀದ ಪೋಲ್ಬಾಯನ ಏನ್ ಮಲ್ಲಂಜದಾಲ್ ಮುಟ್ಟನೆ ಏನ್ ಬರೊಂದಿಲ್ಲ.
ಮೂಲೆ. ಆ
ಎಂಕ್ಲ ಡ್ರೆಸ್ ಮಾತ ದೆಪ್ಪುನ ಮೂಲೆ ಏಪಲ ಏನ್ ಒಟ್ಟಿಗೆ ಬತ್ತಲ್ಲ ಕೊಡಪ್ಪೆ ಅಂದ್.
ಮೂಲೆ ಏಪಳ ಮೂಲೆ ದೆಪ್ಪುವರು. ಹಾ ಹಾ ಅಂದ ಎಡ್ಡಣ್ಣ ಪೂರ ಸರ್ವಿಸ್ ಮುಲ್ಪದ.
ಎಡ್ಡೇನೆ ಪೂರ ಎಡ್ಡೇನೆ.
ಹಾಗೆ ಇನ್ನೊಬ್ರು ಇದ್ದಾರೆ ಇಲ್ಲಿ, ಅವರನ್ನ ಮಾತಾಡ್ಸೋಣ. ಅವರು ಪೂರ ಫುಲ್ ಖುಷಿ ಖುಷಿಯಿಂದ ಹೋಗ್ತಾ ಇದ್ದಾರೆ. ಅಯ್ಯೋ ಎಲ್ಲಿ ನಮ್ಮ ಬಟ್ಟೆ ಎಲ್ಲ ಮಿಸ್ ಆಗುತ್ತೋ, ಬೇಗ ಬೇಗ ಒಂದು ಆಫರ್ ಅನ್ನ ಖರೀದಿ ಮಾಡೋಣ ಅಂತ ಹೋಗ್ತಾ ಇದ್ದಾರೆ. ಅವ್ರ ಜೊತೆ ಮಾತಾಡೋಣ. ಓಕೆ, ಮಡಂತ್ಯಾರಿನ ನೂತನ ಕ್ಲೋತ್ ಸೆಂಟರ್ ನಲ್ಲಿ ಆಫರ್ ಮೇಲೆ ಆಫರ್ ನಡೀತಾ ಇದೆ, ಡಿಸ್ಕೌಂಟ್ ಸೇಲ್ ನಡೀತಾ ಇದೆ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ಒಳ್ಳೆ ಒಳ್ಳೆ ಅಭಿಪ್ರಾಯದಿಂದ ಇದೆ. ಅದಕ್ಕೆ ನಾವು ನಾವು ಸಹ ಬಂದಿದ್ದೇವೆ. ನೂತನ ಅಂದ್ರೆ ಹೆಸರು ಹೋದದ್ದು.
ಹ. ನೀವು ಪ್ರತಿ ವರ್ಷ ಇಲ್ಲಿ ಬರ್ತೀರಾ?
ಇಲ್ಲಿ ನಾವು ನಮ್ದು ಪರ್ಮನೆಂಟ್ ಅಂಗಡಿ ಇದು.
ಓಹೋ,
ನಮ್ಮ ನೂತನ ಅಂದ್ರೆ ನಮ್ಮ ಜೀವ.
ಅಂದ್ರೆ ಆ ಜೀವನ ಅಷ್ಟು ಖುಷಿ ಆಗುತ್ತೆ ಇಲ್ಲಿ ಬಂದ್ರೆ ಅಲ್ವಾ?
ನಾನು ಇಲ್ಲಿ Belthangady ಯಿಂದ ಎಲ್ಲಿ ಯಾವ ಅಂಗಡಿಗೆ ಹೋದ್ರು ಇಲ್ಲಿ ಅಷ್ಟು ನಾನು ನಿಮ್ಮ ಮುಂದೆ ಅಲ್ಲ, ಯಾವಾಗ್ಲೂ ನನ್ಗೆ ಇಷ್ಟವೇ ಇದು ಅಂಗಡಿ. ನೂತನ ಅಂದ್ರೆ ಇಷ್ಟ.
ನೀವ್ ಎಲ್ಲಿಂದ ಬಂದಿರೋದು?
ಮದ್ದಡ್ಕದಿಂದ.
ಮದ್ದಡ್ಕದಿಂದ ಇಲ್ಲಿ ಬಂದಿದ್ದೀರಾ.
ಹೌದು,
ನೀವು ಒಬ್ಬರೇ ಬಂದ್ರ ಅಥವಾ ಫ್ಯಾಮಿಲಿ ಸಮೇತರಾಗಿ ಬಂದ್ರ?
ಮಗಳು ಬಂದಿದ್ದಾಳೆ.
ಹಾ
ಮತ್ತೆ ನಮ್ಮ ಯಜಮಾನರು ಇರುವಾಗ ಸಹ ಇಲ್ಲೇ ಬರುದು. ನನ್ನ ಸೊಸೆ ಎಲ್ಲ ಬಂದಿದ್ದಾರೆ.
ಹಾ ಹಾ ಹೌದಾ
ನಮ್ಮ ಫ್ಯಾಮಿಲಿ ಬರುವುದೇ ಇಲ್ಲಿ. ಎಲ್ಲಿ ಬಂಟ್ವಾಳ ಬಂದ ಇಲ್ಲಿ Belthangady Madantyar ಇದೆ. ನಮ್ದು ಪರ್ಮನೆಂಟ್ ಅಂಗಡಿ ಇದು ನೂತನ.
ಹೌದಾ? ನೂತನ ಅಂತ ಹೇಳಿದ್ರೆ ನಿಮ್ಗೆ ಅದು ಪರ್ಮನೆಂಟ್ ಅಂಗಡಿ.
ಪರ್ ಯಾವಾಗ್ಲೂ ಬರುದು. ಒಂದು ಇಷ್ಟು ದೊಡ್ಡ ಬೇಕಾದ್ರೆ ಬರುದೇ ಇಲ್ಲಿ ನಾವು.
ಒಂದು ಟ್ರಾವೆಲ್ ಇದ್ರು ಕೂಡ ಇಲ್ಲಿಗೆ ಬರ್ತೀರಾ?
ಇಲ್ಲೇ ಬರ್ತೇವೆ. ಬೇರೆ ಕಡೆ ಒಮ್ಮೆ ಹೋದ್ರೆ ಮತ್ತೆ ಹೋಗುದಿಲ್ಲ ನಾವು.
ಓಕೆ. ಹಾ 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 ಹೌದಾ?
ನಾವು ಕಡ ಕಡೆ ಮಾತಾಡೋದು. ನಮ್ಗೆ
ಇಲ್ಲಿನ ಸ್ಟಾಫ್ ಬಗ್ಗೆ ಏನ್ ಹೇಳ್ತೀರಾ? ಅವರ ಸರ್ವಿಸ್ ಎಲ್ಲ ಹೇಗಿದೆ ಇಲ್ಲಿ?
ಸರ್ವೆ ತೊಂದ್ರೆ ಇಲ್ಲ, ನಮ್ಗೆ ಹೇಳಿದ ಹಾಗೆ ತೆಗೆದು ಕೊಡ್ತಾರೆ. ನಮ್ಗೆ ಹೇಳಿದ ಹಾಗೆ ಅವರು ಚಾಯ್ಸ್ ಮಾಡಿ ಕೊಡ್ತಾರೆ. ನಮ್ಗೆ ಸಹ ಖುಷಿ ಆಗ್ತದೆ. ಮತ್ತೆ ಏನಾದ್ರು ಬೇರೆ ಆದ್ರೆ ಎಕ್ಸ್ಚೇಂಜ್ ಮಾಡಿದ್ರೆ ಬಂದು ಸಹ ಬಂದ್ರೆ ಎಕ್ಸ್ಚೇಂಜ್ ಮಾಡಿ ರೈಟರ್ ಎಲ್ಲ ಇದ್ದಾರಲ್ಲ ಅವರು ಕೊಡ್ತಾರೆ ನಮ್ಗೆ, ಮಾಡಿ ಕೊಡ್ತಾರೆ.
ಎಕ್ಸ್ಚೇಂಜ್ ಎಕ್ಸ್ಚೇಂಜ್ ಮಾಡಿ ಕೂಡ ಕೊಡ್ತಾರೆ.
ನಾ
ಸೊ ಏನೇ ಡ್ಯಾಮೇಜ್ ಇದ್ರು ಕೂಡ ಟೆನ್ಷನ್ ಮಾಡ್ಕೋಬೇಕಾಗಿಲ್ಲ, ಅದೆಂತ ತಂದು ಕೊಟ್ರೆ ಎಕ್ಸ್ಚೇಂಜ್ ಮಾಡಿ ಕೊಡ್ತಾರೆ.
ಅವರು ಎಕ್ಸ್ಚೇಂಜ್ ಮಾಡಿ ಕೊಡ್- ತುಂಬಾ ಸಲ ಅಲ್ಲ, ಒಮ್ಮೆ ಎರಡು.
ಹ.
ಮತ್ತೆ ಬಂದ್ರೆ ಮತ್ತೆ ಯಾರು ಸಹ ಕೊಡುದಿಲ್ಲ ಅಲ್ಲ.
ಹೌದು ಹೌದು ಹೌದು.
ನಮ್ಗೆ ಏನಂದ್ರೆ ನಮ್ಮ ಗೊತ್ತಿನಲ್ಲಿ ನಮ್ಮ ಇಷ್ಟದ ಅಂಗಡಿ.
ಇನ್ ಇನ್ನು ಹಬ್ಬ ಬೇರೆ ಹತ್ರ ಬಂತಲ್ವಾ, ಅದಕ್ಕೆ ಶಾಪಿಂಗ್ ಮಾಡಿ.
ಹಬ್ಬಕ್ಕೆಲ್ಲ ಹ- ದೀಪಾವಳಿಗೆ ಬರ್ತೇವೆ ನಾವು ಇಲ್ಲಿ. ಮತ್ತೆ ಹಿಂದೆಯಿಂದ ಹಿಂದೆ ಮುಂದೆ ಬೇಕಾದ್ರೆ ಚಿಲ್ಲರೆ ಎಲ್ಲ ಕೊಂಡೋಗ್ಲಿಕ್ಕೆ ಮದ್ವೆದ್ದು ಸಹ ಇಲ್ಲೇ ಕೊಂಡೋದದ್ದು ನಾವು. ಮದ್ವೆ ನಮ್ಮ ಮೊಮ್ಮಗಳಿಗೆ ಮದ್ವೆ ಆಯ್ತು, ಒಂದು ಮೂ- ಎರಡು ಲಕ್ಷದ್ದು ಕೊಂಡೋಗಿದ್ದೇವೆ.
ಹಾ ಹಾ ಓಕೆ, ಎಲ್ಲಿಂದ ಬಂದಿದ್ದೀರಾ ಸರ್ ನೀವು?
ನಾವು ಮದ್ದಡ್ಕದಿಂದ.
ಓಕೆ, ಇಲ್ಲಿನ ಆಫರ್ ಬಗ್ಗೆ ಏನ್ ಹೇಳ್ತೀರಾ? ಎಷ್ಟು ಖುಷಿ ಆಯ್ತು?
ಎಲ್ಲ ಖುಷಿಯಾಗಿದೆ. ಈಗ ಆಫರ್ ಅಂತ ಹೇಳಿದ್ರೆ ಬೇಕಾದಂತ ವ್ಯವಸ್ಥೆ ಇಲ್ಲಿ ಇದೆ. ಹಾಗಾಗಿ ಇರುವಾಗ ಎಲ್ಲರೂ ಇಲ್ಲಿ ಬಂದು ಎಲ್ಲ ತಗೊಳ್ತಾ ಇದ್ದಾರೆ. ಆಫರ್ ಎಲ್ಲ ಅಂತ ಹೇಳಿದ್ರೆ ಎಲ್ಲ ಕಡೆನೂ ಈಗ ಆಫರ್ ಇಲ್ಲಿದೆ. ಇದೊಂದು ವಿಶೇಷ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ವಿಶೇಷ ಅಂತ ಹೇಳಿದ್ರೆ ಎಲ್ಲ ಪ್ರತಿಯೊಂದು ಕಡೆಯಿಂದಾನು, ಪ್ರತಿಯೊಂದು ಗ್ರಾಮದಿಂದನೂ, ಪ್ರತಿಯೊಂದು ತಾಲೂಕಿನಿಂದ ಇಲ್ಲಿ ಬರ್ತಾ ಇದ್ದಾರೆ. ಒಳ್ಳೆ ಸೇವೆ ಇದೆ, ಒಳ್ಳೆ ಸರ್ವಿಸ್ ಇದೆ. ಹಾಗಾಗಿ ನಮಗೆ ಒಂದು ಖುಷಿ ಆಗ್ತದೆ. ಹಾಗೋಸ್ಕರ ನಾವು ಇಲ್ಲಿ ಬಂದು ಪರ್ಚೇಸ್ ಮಾಡ್ತಾ ಇದ್ದೇವೆ.
ಓಕೆ, ನೀವು ಒಬ್ಬರೇ ಬಂದ್ರೆ ಹೇಗೆ?
ಅಲ್ಲ, ನಾವು ಫ್ಯಾಮಿಲಿ ಎಲ್ಲ ಬಂದಿದ್ದೇವೆ, ಪರ್ಚೇಸ್ ಮಾಡ್ತಾ ಇದ್ದಾರೆ. ನಾವು ಮ- ಒಂದು ಹನ್ನೆರಡು ಗಂಟೆಗೆ ಬಂದಿದ್ದೇವೆ, ಇಷ್ಟುವರೆಗೆ ಪರ್ಚೇಸ್ ಮಾಡ್ತಾನೆ ಇದ್ದೇವೆ.
ಅಂದಾಜು ಎಷ್ಟು ಗಂಟೆ ಆಯ್ತು ಸರ್ ಇವಾಗ?
ಈಗ ಎಷ್ಟು ಗಂಟೆ? ಒಂದು ಎರಡು ಮೂರು ಗಂಟೆ ಆಯ್ತು. ಆ ಅಷ್ಟೊತ್ತಿಗೆ ನಾವು ಎಲ್ಲ ಮಕ್ಕಳಿಗೆ ಫ್ಯಾಮಿಲಿ ಎಲ್ಲ ನಾವು ಪರ್ಚೇಸ್ ಮಾಡುವಾಗ ಆ, ಕಮ್ಮಿ ಅಂದ್ರೆ ಒಂದು ಎರಡು ಮೂರು ಗಂಟೆ ನಾಲ್ಕು ಗಂಟೆ ಬೇಕಾಗ್ತದೆ. ಜನ ಸಂಧಾನ ಜಾಸ್ತಿ ಇದೆ. ಹಾಗೆ ಅವ್ರಿಗೇನು ಭಾರಿ ಕಷ್ಟ ಆಗ್ತಾ ಇದೆ. ಊಟ ಮಾಡದೆ ಅವರು ನಮಗೆ ಆ ಗ್ರಾಹಕರನ್ನು ಅವರು ನಮಗೆ ಸರ್ವಿಸ್ ಕೊಡ್ತಾ ಇದ್ದಾರೆ. ಆ, ನಾವು ಸಿಬ್ಬಂದಿ ವರ್ಗ, ಇಲ್ಲಿ ಸಿಬ್ಬಂದಿ ವರ್ಗದವರಿಗೆ ಆ, ವಿಶೇಷವಾಗಿದೆ ಅಂದ್ರೆ ಇಷ್ಟೆಲ್ಲ ಕೆಲಸ ಮಾಡ್ತಾ ಇದ್ದಾರಲ್ಲ ಅಂತ ಸಂತೋಷ ಪಡ್ಬೇಕು. ಕೆಲವು ಕಡೆಯಲ್ಲಿ ಹೋಗುವಾಗ ನಾವು ಬೇರೆ ಕಡೆ ಬೇರೆ ರೀತಿಯಾಗಿ ನೋಡ್ತಾರೆ, ಇವ್ರು ಯಾಕೆ ಬರ್ತಾರೆ ಅಂತ ಹೇಳಿ. ಇವರಿಗೆ ಅದೆಲ್ಲ ಇಲ್ಲ, ತುಂಬಾ ಚೆನ್ನಾಗಿ ನೋಡಿ ಯಾವ್ದು ಬೇಕು ನಿಮ್ಗೆ ಅಂತ ಹೇಳಿ ಸಹಕಾರ ಮಾಡ್ತಾ ಇದ್ದಾರೆ.
ಓಕೆ, ಇನ್ನು ನೀವು ಕೂಡ ಇಲ್ಲಿ ಶಾಪಿಂಗ್ ಮಾಡ್ತಾ ಇದ್ದೀರಾ ಅಥವಾ ನಿಮ್ಮ ಮಿಸಸ್ ಅಷ್ಟೇ ಒಳಗೆ ಬಿಟ್ಟು ನೀವು ಇಲ್ಲಿ ಸುಮ್ಮನೆ ಕೂತಿದ್ರೆ ಹೇಗೆ ಅಂತ ಹೇಳಿದ್ರೆ?
ಇಲ್ಲ ಇಲ್ಲ, ನಾವು ಚ- ನಮಗೆ ಬೇಕಾದ್ರೆ ನಾವು ಶಾಪಿಂಗ್ ಮಾಡ್ತಾ ಇದ್ದೇವೆ. ನಮಗೆ ಮಕ್ಕಳು ಬೇಕಾದ್ರೆ ಮಕ್ಕಳು ಶಾಪಿಂಗ್ ಮಾಡ್ತಾ ಇದ್ದಾರೆ. ನಮ್ಮ ಫ್ಯಾಮಿಲಿ ಯಾರ್ಯಾರು ಇದ್ದಾರೆ ಅವರೆಲ್ಲ ಶಾಪಿಂಗ್ ಮಾಡ್ತಾ ಇದ್ದಾರೆ.
ಇವತ್ತಿನ ಫುಲ್ ಡೇ ಅಂತೂ ಮಡಂತ್ಯಾರಿನ ನೂತನ ಕ್ಲೋತ್ ಸೆಂಟರ್, ಹೌದಾ?
ಹೌದೌದು, ಒಳ್ಳೆ ಒಳ್ಳೆ ಈಗ ಆಫರ್ ಎಷ್ಟು ಜನ ಇಟ್ಟಿದ್ದಾರೆ ಅಂತ ನಮಗೆ ಗೊತ್ತಿಲ್ಲ, ಆದ್ರೆ ಆಫರ್ ಎಲ್ಲ ಚೆನ್ನಾಗಿದೆ. ಆ, ನಾವು ನಮಗೆ ಬೇಕಾದಂತ ಬಟ್ಟೆಗಳು ಎಲ್ಲ ನಮಗೆ ಸಿಗ್ತಾ ಇದೆ.
ನಮ್ ಜೊತೆ ಈ ನೂತನ್ ಕ್ಲೋತ್ ಸೆಂಟರ್ ನ ಮಾಲೀಕರಾಗಿರುವಂತಹ ಪ್ರಕಾಶ್ ಇದ್ದಾರೆ. ನಮಸ್ತೆ ಪ್ರಕಾಶ್ ಅವರೇ.
ನೋಡಿ, ನಮ್ದು ಆ, ಎರಡು ಟೈಪ್ ಇದೆ. ಒಂದಂದ್ರೆ ನಾವು ಒಂದು ಹಳದಿ ಟ್ಯಾಗ್ ಇಡ್ತೇವೆ. ಹಳದಿ ಅಂದ್ರೆ ನಮ್ದು ಆಲ್ರೆಡಿ ಅದು ಡಿಸ್ಕೌಂಟೆಡ್ ಐಟಮ್. ಅಂದ್ರೆ ನಾವು ನೇರ ಖರೀದಿ ಮಾಡಿ ಗ್ರಾಹಕರಿಗೆ ಅಂತ ಹೇಳಿ ಸ್ಪೆಷಲ್ ಅಂದ್ರೆ ಆಫರ್ ರೇಟಲ್ಲಿ ಕೊಡ್ತಾ ಇದ್ದೇವೆ. ಮತ್ತೆ ಕೆಲವರು ಏನಾಗುತ್ತೆ, ಬಂದ ಮೇಲೆ ಇಲ್ಲಿ ಬಂದ ಮೇಲೆ ಐಟಮ್ ಸಿಗ್ದಿಲ್ಲ ಅಂತ ಆಗ್ಬಾರ್ದು. ಸೊ ಅದಕ್ಕೋಸ್ಕರ ನಾವೇನ್ ಮಾಡ್ತೇವೆ, ನಮ್ಮ ರೆಗ್ಯುಲರ್ ಪರ್ಚೇಸ್ ಏನಿದೆ ರೆಗ್ಯುಲರ್ ಐಟಮ್ ಅದರ ಮೇಲೆ ನಾವು ಟೆನ್ ಪರ್ಸೆಂಟ್ ಕೊಡ್ತೇವೆ. ಕೆಲವು silk saree ten thousand above ಅಲ್ಲಿ ಫಿಫ್ಟೀನ್ ಪರ್ಸೆಂಟ್ ಕೊಡ್ತೇವೆ. ಸೊ ನಾವು ಡಿಸ್ಕೌಂಟಿಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತಿಲ್ಲ, ಯಾಕಂದ್ರೆ ನಮಗೆ ಮೈನ್ ಇರೋದು ನಮ್ಮ ಕಸ್ಟಮರ್ಗೆ ಕ್ವಾಲಿಟಿ. ನಮ್ದು ನೋಡಿ, ಈಗ ನಾವು ಈಗ ಆಕ್ಚುಲಿ ಬಾಕಿಯವ್ರದ್ದು ಎಲ್ಲ ಕಡೆ ಆಗಿರ್ಬೋದು, ಈಗ ಆಷಾಢ ಮಾಸ ಎಲ್ಲ ಎಂಡ್ ಆಗಿದೆ, ನಮ್ದು ಲಾಸ್ಟ್ ಇಡುದು. ಆದರೂ ಜನ ನಮ್ಗೆ ಇಷ್ಟು ನಮ್ಗೆ ರೆಸ್ಪಾನ್ಸ್ ಮಾಡ್ತಾರೆ ಹೇಳಿದ್ರೆ ಅದು ನಿಜವಾಗಿ ನಮ್ಗೆ ಊಹಿಸ್ಲಿಕ್ಕೆ ಅಸಾಧ್ಯ ಆಗ್ತದೆ. ಯಾಕಂದ್ರೆ ಇಷ್ಟು ಲಾಸ್ಟ್ ಇಟ್ಟರು ಸಹ ನಮ್ಗೆ ಇಷ್ಟು ರೆಸ್ಪಾನ್ಸ್ ಸಿಗತ್ತೆ ಅಂತೇಳಿ ಕಸ್ಟಮರ್ ಇದ್ದು.
ಆ, ಈ ಆಫರ್ ಅನ್ನ ಎಕ್ಸ್ಟೆಂಡ್ ಮಾಡಿರುವಂತಹ ಏನಾದ್ರು ಈ ವಿಷಯ ಇದೆಯಾ ಅಂತ?
ಇಲ್ಲ, ಎಕ್ಸ್ಟೆಂಡ್ ಮಾಡೋದು ಆಕ್ಚುಲಿ ನಮ್ದು ನಾವು ಜಾಸ್ತಿ ನಾವು ಆಫರ್ಗೆ ಇಂಪಾರ್ಟೆನ್ಸ್ ಕೊಡೋದು ಕಡಿಮೆ. ವರ್ಷದಲ್ಲಿ ಒಂದೇ ಸರ್ತಿ ಮಾಡೋದು ನಾವು. ಸೊ ಯಾಕಂದ್ರೆ ಗ್ರಾಹಕರಿಗೋಸ್ಕರ ನಾವು ಒಂದು ಈ ಸರ್ತಿ ಜಾಸ್ತಿ ಒಂದು ಫೋರ್ ಡೇಸ್ ಎಕ್ಸ್ಟ್ರಾ ಮಾಡಿದ್ದೇವೆ. ನಮ್ದು ಯಾವಾಗಲೂ ಟೆನ್ ಡೇಸ್ ಇರೋದು, ಈ ವರ್ಷ ಹದಿನಾಲ್ಕು ದಿನ ಮಾಡಿದ್ದೇವೆ, ಫ- ಐದರಿಂದ ಹದಿನೆಂಟರವರೆಗೆ. ಸೊ ಅದನ್ನು ಎಕ್ಸ್ಟೆಂಡ್ ಮಾಡುವ ಪ್ರಮೇಯ ಇಲ್ಲ. ಬೈ ಚಾನ್ಸ್ ಮಾಡೋದಾದ್ರೆ ನಾವು ಅದನ್ನು ಇನ್ಫಾರ್ಮ್ ಮಾಡ್ತೇವೆ ಅದರ ಬಗ್ಗೆ.
ಇನ್ನು ಸರ್, ಇಲ್ಲಿ ನೋಡ್ತಾ ಇದೀವಿ ನಾವು, ಈ ಸ್ಟಾಫ್ಗಳು ಇಷ್ಟೆಲ್ಲ ಕಸ್ಟಮರ್ಸ್ ಬರ್ತಾ ಇದ್ದಾರೆ. ಕೆಲವರು ಒಂದು ಬಟ್ಟೆಗೋಸ್ಕರ ರಾಶಿ ರಾಶಿ ಬಟ್ಟೆಗಳನ್ನ ರಾಶಿ ಹಾಕ್ತಾರೆ. ಆದ್ರೂ ಕೂಡ ಈ ಸ್ಟಾಫ್ ಗಳಂತೂ ನಗುಮುಖದಿಂದ ಸರ್ವಿಸ್ ಕೊಡ್ತಾ ಇದ್ದಾರೆ. ಇದಕ್ಕೆ ಏನಾದ್ರು ನಿಮ್ಗೆ ಏನಾದ್ರು ಗುಟ್ಟಿದೆಯಾ ಸರ್? ಏನಾದ್ರು ನೀವು ಎನರ್ಜಿ ಬೂಸ್ಟ್ ಏನಾದ್ರು ಕೊಡ್ತಾ ಇದ್ದೀರಾ ಅವರಿಗೆ ಅಂತ?
ನಮ್ಮ ಗುಟ್ಟೆ ಅದೇ, ನಮ್ಮ ಸ್ಟಾಫ್ ನಿಜವಾಗಿ ಸರ್ವಿಸ್ ಸ್ಟಾಫ್ ನಮ್ಗೆ ಅವರೇ ನಿಮ್ಮ ನಮ್ಮ ಬೆನ್ನೆಲುಬು. ಯಾಕಂದ್ರೆ ನಮ್ಮಲ್ಲಿ ಇಲ್- ಇಷ್ಟು ಸ್ಟಾಫ್ ಇದ್ದಾರೆ, ಎಲ್ಲರೂ ನಮ್ಮ ಕೋಪರೇಟ್ ಮಾಡ್ತಾರೆ. ನಾವಿಲ್ಲಿ ಸುಮ್ಮನೆ ನಿಂತರೆ ಸಹ ಅವರ ಅವರ ಅಂದ್ರೆ ಮನೆಯವರಾಗಿ ನಮ್ಮ ವರ್ಕೌಟ್ ಮಾಡ್ ಮಾಡ್ತಾ ಇದ್ದಾರೆ. ಸೊ ಅದು ನಾವು ಹೇಳ್ಬೇಕಿಲ್ಲ, ಯಾಕಂದ್ರೆ ಕಸ್ಟಮರ್ ಗೊತ್ತಾಗುತ್ತೆ. ಇನ್ನೀ ಕಸ್ಟಮರ್ ನಮಗೆ ಕಂಪ್ಲೇಂಟ್ ಬರೋದು ಕಡಿಮೆ. ಯಾಕಂದ್ರೆ ನಮಗೆ ಕಸ್ಟಮರ್ ಕಂಪ್ಲೇಂಟ್ ಬಂದ್ರೆ ಸಹ ಅವರು ಇಮಿಡಿಯೇಟ್ ಸ್ಪಂದನೆ ಮಾಡ್ತಾರೆ. ಮತ್ತೆ ನಮ್ಮ ಫ್ಲೋರ್ ಸೂಪರ್ ಇದ್ದಾರೆ, ಅವ್ರು ಏನ್ ಪ್ರಾಬ್ಲಮ್ ಬಂದ್ರೆ ಸಹ ಅದನ್ನು ಸಾಲ್ವ್ ಮಾಡ್ಬಿಡ್ತಾರೆ ಆ ಟೈಮಲ್ಲಿ.
ಸರ್, ಟೈಮಿಂಗ್ಸ್ ಹೇಗಿದೆ? ಏನಾದ್ರು ಈ ಆಫರ್ ಸೇಲ್ ನಲ್ಲಿ ನಮ್ಮ ಟೈಮಿಂಗ್ಸ್ ಏನಾದ್ರು ಹೆಚ್ಚು ಕಡಿಮೆ ಆಗಿದೆಯಾ? ಜಾಸ್ತಿ ಟೈಮ್ ನೀವು ಓಪನ್ ಇಡ್ತೀರಾ ಹೇಗೆ ಅಂತ?
ಇಲ್ಲ, ನಮ್ದು ರೆಗ್ಯುಲರ್ ಟೈಮ್ ಒಂಬತ್ತು ಗಂಟೆ ಟೈಮಿಂಗು. ಆಕ್ಚುಲಿ ನಾವು ನಿನ್ನೆ ಮಾತ್ರ ಒಂದು ಗಂಟೆ ಬೇಗ ಓಪನ್ ಮಾಡಿದ್ದೇವೆ. ಯಾಕಂದ್ರೆ ಗ್ರಾಹಕರು ನಮಗೋಸ್ಕರ ವೆಯ್ಟ್ ಮಾಡೋದು ಬೇಡ ಅಂತೇಳಿ. ಸೊ ಬಂದರೆ ನಾವು ಬೇಗ ಕೊಟ್ಟು ಕಳಿಸಿಕೊಟ್ಟಿದ್ದೇವೆ. ಸೊ ನಿನ್ನೆ ಮಾತ್ರ ನಾವು ವಿಷಾದ ಪಡಿಸ್ತೇವೆ, ಯಾಕಂದ್ರೆ ನಮ್ಗೆ ಅಂದ್ರೆ ಕಂಟ್ರೋಲ್ ಮಾಡ್ಲಿಕ್ಕೆ ಆಗಲ್ಲ, ಅಷ್ಟು ಜನ ಇದ್ರು. ಸೊ ಮತ್ತೆ ನಾವು ಶಟರ್ ಹಾಕ್ಬೇಕಾಯ್ತು, ಯಾಕಂದ್ರೆ ಒಳಗಡೆ ಅಷ್ಟು ಜನ ಸೇರಿದ್ರು, ಜನಸಂದಣಿ. ಸೊ ಅದು ಮಾತ್ರ ಆ ಬಗ್ಗೆ ನಮ್ಗೆ ಸಹ ವಿಷಾದ ಇದೆ. ನೆಕ್ಸ್ಟ್ ಟೈಮ್ ಅದನ್ನು ನಾವು ಸರಿಪಡಿಸಲಿಕ್ಕೆ ಟ್ರೈ ಮಾಡ್ತೀವಿ. ಯಾಕಂದ್ರೆ ನಮ್ಗೆ ಸಹ ಕಸ್ಟಮರ್ ಯಾವ ಕಾರಣಕ್ಕೂ ವೆಯ್ಟ್ ಮಾಡ್ಲಿಕ್ಕೆ ಬೇಡ. ಯಾಕಂದ್ರೆ ಬಿಲ್ಲಿಂಗ್ ಕಡೆ ಸೆಕ್ಷನ್ ಆಗಲಿ, ಸೇಲ್ಸ್ ಸೇಲ್ಸ್ ಅಲ್ಲಿ ಪ್ರಾಬ್ಲಮ್ ಆಗಲಿಲ್ಲ, ಬಿಲ್ಲಿಂಗ್ ಮತ್ತೆ ಚೆಕಿಂಗ್ ಮಾಡೋ ಸ್ವಲ್ಪ ಪ್ರಾಬ್ಲಮ್ ಆಯ್ತು. ಅಂದ್ರೆ ಜನಸಂದಣಿ ಜಾಸ್ತಿ ಇದರಿಂದ ಪ್ರಾಬ್ಲಮ್ ಆಯ್ತು. ಸೊ ನೆಕ್ಸ್ಟ್ಗೆ ನಾವು ಅದನ್ನು ಇನ್ನೂ ಅದನ್ನು ಡೆವಲಪ್ ಮಾಡಿ ಆ ಟೈಪ್ ಆಗದಾಗಿ ನೋಡ್ಕೊಳ್ತೇವೆ, ಅದು ಶೂರ್. ನೋಡಿ, ನಮ್ಗೆ ಅಂದ್ರೆ ಈಗ ಸೇಲ್ ಟೈಮ್ ಅಲ್ಲಿ ಅಂದ್ರೆ ಈಗ ನಮ್ಗೆ ದೂರದ ನಮ್ಮ ಮಡಂತ್ಯಾರ್ ಮಡಂತ್ಯಾರ್ನ ಆಸುಪಾಸಿನ ಜನರು ಮತ್ತೆ ನಮ್ಮ ಹೊರಗಿನವರು, ಮೂಡುಬಿದ್ರೆ, ಪುತ್ತೂರು ಸೈಡ್, ಸುಳ್ಯ, ಮಂಗಳೂರು ಸೈಡ್ನಿಂದ ನಮ್ಗೆ ಅಷ್ಟು ದೂರ ನಮಗೆ ಗ್ರಾಹಕರು ಬರ್ತಾರೆ. ನಾನೆಲ್ಲ ನಮ್ಮ ಗ್ರಾಹಕರಿಗೆ ಹೃದಯ ಅಂತ ಹೇಳಿದ thanks ಹೇಳ್ತೇನೆ. ಯಾಕಂದ್ರೆ ನಮ್ಮ ಮೇಲೆ ನಮ್ಮನ್ನು ಇಷ್ಟು ಬೆಳೆಸಿದ್ದು ನಮ್ಮ ಗ್ರಾಹಕರು. ಸೊ ನಮ್ಮ ಅವರಿಂದೋಸ್ಕರ ನಾವು ಇವತ್ತು ಇಷ್ಟು ಬೆಳೆದು ನಿಂತು ನಮ್ಮ ಸಂಸ್ಥೆ ಹೆಸರು ಹೋಗಿದೆ. ಸೊ ನಾವು ಅದಕ್ಕೆ ನಾ ಇನ್ನೊಂದು ರಿಕ್ವೆಸ್ಟ್ ಮಾಡಿ ಹೇಳಿದ್ರೆ, ನೆಕ್ಸ್ಟ್ ನಮ್ದು ಈಗ ಅಂದ್ರೆ ಸಮ್ಮ ಈಗ ಲಾಸ್ಟ್ ಆಷಾಢ ಮಾಸ ಎಂಡ್ ಆಯ್ತು, ನಿಮ್ಮ ಮದುವೆ ಸಂಭ್ರಮದಲ್ಲಿ ನಮ್ಮನ್ನು ಜೊತೆಯಾಗಿರಿಸಿ ಅಂತ ನಾವು ನಿಮ್ಮಲ್ಲಿ ವಿನಂತಿಸ್ತೇನೆ.
ಇಲ್ಲಿರುವಂತಹ ಕಸ್ಟಮರ್ ಗಳಿಗೆ ಯಾವುದೇ ಸಮಸ್ಯೆ ಆಗದಂತೆ ಇಲ್ಲಿರುವಂತಹ ಸ್ಟಾಫ್ಸ್ ಇರ್ಬೋದು ಅಥವಾ ಮ್ಯಾನೇಜ್ಮೆಂಟ್ ಇರ್ಬೋದು, ಜೊತೆಗೆ ಮಾಲೀಕರು ಕೂಡ ಇಲ್ಲಿ ಪ್ರತಿಯೊಂದು ಕಡೆ ವಿಸಿಟ್ ಅನ್ನು ಕೊಟ್ಟು ಯಾರು ಕೂಡ ಯಾವುದೇ ಸಮಸ್ಯೆ ಆಗ್ಬಾರ್ದು, ಬಿಲ್ಲಿಂಗ್ ಅಲ್ಲಿ ಏನು ಕೂಡ ಸಮಸ್ಯೆ ಆಗ್ಬಾರ್ದು ಅಂತ ನೋಡ್ತಾ ಇದ್ದಾರೆ. ನಿಜಕ್ಕೂ ಕೂಡ ಇದು ಮೆಚ್ಚುವಂತಹ ಮಾತು. ಕಲರ್ಫುಲ್ ಆಗಿರುವಂತಹ ಲೆಹೆಂಗಾಸ್ ಇದೆ. ಇದನ್ನ ನೋಡಿದ್ರೆ ಯಾರಾದ್ರೂ ಹಿಂದೆ ಹೋಗ್ತಾರ, ಅಯ್ಯೋ ದೇವ್ರ, ಎಷ್ಟೊಂದು ಅದ್ಭುತವಾಗಿದೆ, ಕಲರ್ಫುಲ್ ಆಗಿದೆ. ಮದುಮಗಳಿಗೆ ಹಾಕುವಂತಹ ಲೆಹೆಂಗಾಸ್ ಇದೆ. ಇನ್ನು ಆ ಈ ನವ ಯುವತಿಯರು ಇರ್ತಾರಲ್ವಾ, ಏನಾದ್ರು ಫಂಕ್ಷನ್ಸ್ ಬಂದಾಗ, ಹಬ್ಬ ಬಂದಾಗ ಲೆಹೆಂಗಾ ಬೇಕು ಲೆಹೆಂಗಾ ಬೇಕು ಅಂತ ಹೇಳ್ಬಿಟ್ಟು ಪೇರೆಂಟ್ಸ್ ನ ಜಗಳ ಮಾಡ್ತಾರೆ, ಪೇರೆಂಟ್ಸ್ ಜೊತೆ ಜಗಳ ಮಾಡ್ತಾರೆ. ಅಂಥವ್ರಿಗೆಲ್ಲ ಇಲ್ಲಿ ಆಫರ್ ಬೇರೆ ನಡೀತಾ ಇದೆ. ಹಾಗಾಗಿ ಯಾರಿಗೆಲ್ಲ ಲೆಹೆಂಗಾ ಮೇಲೆ ತುಂಬಾ ಪ್ರೀತಿ ಇದೆಯೋ, ಯಾರಿಗೆಲ್ಲ ಲೆಹೆಂಗಾ ಹಾಕ್ಬೇಕು ಅನ್ನೋ ಆಸೆ ಇದೆಯೋ ಅವ್ರು ಇಲ್ಲಿ ಬಂದ್ಬಿಟ್ಟು ನಿಮ್ಮ ಲೆಹೆಂಗವನ್ನ ಕೂಡ ಖರೀದಿ ಮಾಡ್ಬೋದು. ಅಷ್ಟೊಂದು ಅದ್ಭುತವಾದಂತಹ ಲೆಹೆಂಗಾ ಇದೆ. ಲೈಟ್ ಕಲರ್ ಲೆಹೆಂಗಾ ಆಗಿರ್ಬೋದು, ಡಾರ್ಕ್ ಕಲರ್ ಲೆಹೆಂಗಾ ಆಗಿರ್ಬೋದು. ಇನ್ನು ಬ್ಲ್ಯಾಕ್ ಅಂತ ಹೇಳಿದ್ರೆ ಅದು ಯೂನಿವರ್ಸಲ್, ಎಲ್ಲರಿಗೂ ಕೂಡ ಇಷ್ಟ ಆಗಿರುವಂತಹ ಕಲರ್. ಹಾಗಾಗಿ ಬ್ಲ್ಯಾಕ್ ಕಲರ್ ಬ್ಲ್ಯಾಕ್ ಕಲರ್ ಇರುವಂತಹ ಒಂದು ಲೆಹೆಂಗಾ ಕೂಡ ಇಲ್ಲಿದೆ. ಇನ್ನು ಬನಾರಸ್ ಆ, ಬನಾರಸಿ ಲೆಹೆಂಗಾ ಆಗಿರ್ಬೋದು, ಈ ತರ ಕಲರ್ಫುಲ್ ಆಗಿರುವಂತಹ ವೆರೈಟಿ ವೆರೈಟಿ ಆಗಿರುವಂತಹ ಲೆಹೆಂಗಾಗಳು ಕೂಡ ಇಲ್ಲಿವೆ. ಟೆನ್ ಪರ್ಸೆಂಟ್ ಸೇಲ್ ಅನ್ನುವಂತಹ ಒಂದು ಆಫರ್ ಬೋರ್ಡ್ ಕೂಡ ಹಾಕಿದ್ದಾರೆ. ಹಾಗಾಗಿ ಇಲ್ಲಿ ನೀವು ಯಾವುದೇ ಒಂದು ಲೆಹೆಂಗಾವನ್ನ ಖರೀದಿ ಮಾಡ್ ಮಾಡಿದ್ರು ಕೂಡ ಅಲ್ಲಿ ನಿಮ್ಗೆ ಹತ್ತು ಪರ್ಸೆಂಟ್ ವರೆಗೆ ಡಿಸ್ಕೌಂಟ್ ಸಿಗುತ್ತೆ. ಇನ್ನು ಕೇವಲ ಲೆಹೆಂಗಾ ಮಾತ್ರ ಅಲ್ಲ, ಗೌನ್ಗಳು ಕೂಡ ಇಲ್ಲಿ ಅಷ್ಟೇ ಅದ್ಭುತವಾದಂತಹ ಕಲೆಕ್ಷನ್ಸ್ ಇದೆ. ನೋಡ್ಬೋದು, ಇಲ್ಲಿ ಸಾಲಾಗಿ ಇಲ್ಲಿ ಹ್ಯಾಂಗ್ ಮಾಡಿದ್ದಾರೆ. ವೈಟ್ ಕಲರ್ ಲೆಹೆಂಗಾ ಆಗಿರ್ಬೋದು, ಇದು ನೋಡಿದ್ರೆ ನಂಗೂ ಕೂಡ ಆಸೆ ಆಗುತ್ತೆ ಇದನ್ನೊಮ್ಮೆ ಹಾಕ್ಬಿಟ್ಟು ಫೋಟೋ ಶೂಟ್ ಮಾಡ್ಬೇಕು ಅಂತ. ಯಾಕಂದ್ರೆ ಅಷ್ಟೊಂದು ಅದ್ಭುತವಾದ ಕಲೆಕ್ಷನ್ಸ್ ಇಲ್ಲಿದೆ. ಲೈಟ್ ಕಲರ್ ಇಷ್ಟಪಡೋರಿಗೆ ಲೈಟ್ ಕಲರ್ ಗೌನ್ಸ್ ಇದೆ. ಇನ್ನು ಡಾರ್ಕ್ ಕಲರ್ ಬೇಕಾಗಿರೋರಿಗೆ ಡಾರ್ಕ್ ಕಲರ್ ಗೌನ್ಸ್ ಇದೆ. ಇನ್ನು ಬೇರೆ ಬೇರೆ ಅಂತ ಹೇಳಿದ್ರೆ ಎಂಬ್ರಾಯ್ಡರಿ ಡಿಸೈನ್ ಇರುವಂತಹ ಒಂದು ಗೌನ್ಸ್ ನೋಡ್ಬೋದು ನೀವು.
ಫುಲ್ ಕಲರ್ಫುಲ್ ಆಗಿರುವಂತಹ ಗೌನ್ಸ್ ಇನ್ನು ನೋಡಿದ್ರೆ ಯಾರು ಕೂಡ ಖರೀದಿ ಮಾಡಬಹುದು, ಇಲ್ಲಿ ಯಾ- ಯಾರು ಬೇಕಾದ್ರೂ ಬರ್ಬೋದು, ಅಂತಹ ಆಫರ್ಸ್ ಇಲ್ಲಿ ನಡೀತಾ ಇದೆ. ಇನ್ನು ಬರೀ ಗೌನ್ಸ್ ಲೆಹೆಂಗಾ ಅಷ್ಟೇ ಸಾಕ, ಸಾರೀಸ್ ಕೂಡ ಅಷ್ಟೇ ಅದ್ಭುತವಂತ ಕಲೆಕ್ಷನ್ಸ್ ಈ ನೂತನ್ ಕ್ಲೋತ್ ಸೆಂಟರ್ ಅಲ್ಲಿ ಇದೆ. ಅದು ಕಾಟನ್ ಆಗಿರ್ಬೋದು, ಕಾಟನ್ ಸಿಲ್ಕ್ ಆಗಿರ್ಬೋದು, ಜೂಟ್ ಸಾರಿ ಆಗಿರ್ಬೋದು, ಈ ತರ ಆ, ಅಥವಾ ವಾಯಿಲ್ ಸೀರೆ ಅಂತ ಹೇಳ್ತೀವಿ ಆ ಸಾರೀಸ್ ಆಗಿರ್ಬೋದು, ಪ್ಯೂರ್ ಸಿಲ್ಕ್ ಆಗಿರ್ಬೋದು, ಕಾಂಜೀವರಂ ಸಾರಿ ಆಗಿರ್ಬೋದು, ಬನಾರಸ್ ಸಾರಿ ಆಗಿರ್ಬೋದು, ಈ ತರ ಪ್ರತಿಯೊಂದ್ರ ಮೇಲೆ ಕೂಡ ಆಫರ್ಸ್ ನಡೀತಾ ಇದೆ. ಇಲ್ಲಿ ನೋಡ್ಬೋದು ಯಾವ ರೀತಿಯಾಗಿ ಕಸ್ಟಮರ್ಸ್ ಬಂದ್ಬಿಟ್ಟು ಇಲ್ಲಿ ಸಾಲು ಸಾಲಾಗಿ ಸಾರಿಗಳನ್ನ ರಾಶಿ ಹಾಕ್ಬಿಟ್ಟು ಹೋಗಿದ್ದಾರೆ. ಆದ್ರೂ ಕೂಡ ಇಲ್ಲಿರುವಂತಹ ಸ್ಟಾಫ್ ನಗುಮುಖದಿಂದ ಎಲ್ರಿಗೂ ಕೂಡ ಒಂದು ಗ್ರಾಹಕರಿಗೆ ಅದೇ ರೀತಿಯಾಗಿ ಒಂದು ಖುಷಿ ಖುಷಿಯಾಗಿ ಎಲ್ಲರ ಡಿಮಾಂಡ್ ಅನ್ನ ಅವರು ಕೊಡ್ತಾ ಇದ್ದಾರೆ. ಅಂದ್ರೆ ಯಾವುದೇ ಸಾರಿ ಇರ್ಬೋದು, ಅವ್ರು ಯಾವುದೇ ಸಾರಿಯನ್ನು ಕೇಳ್ಬೋದು, ಆ ಯಾವುದೇ ಬೇಜಾರಿಲ್ದೇನೆ ಅವ್ರಿಗೆ ಬೇಕಾಗಿರುವಂತ ಸಾರಿ ಇಲ್ಲಿ ಕ- ಕೊಡ್ತಾ ಇದ್ದಾರೆ. ಇನ್ನು ಅವರನ್ನು ಕೂಡ ಮಾತಾಡ್ಸೋಣ. ಮೇಡಮ್, ನಿಮ್ಮ ಹೆಸರು?
ನಿವೇದಿತಾ.
ಓಕೆ, ಯಾವ ರೀತಿಯಾಗಿ ಇಲ್ಲಿ ಆಫರ್ ನಡೀತಾ ಇದೆ?
ಈ ಫೈವ್ ಇಂದ ಆಗೋ ಸ್ಟಾರ್ಟ್ ಆಗಿದೆ, ಏಯ್ಟೀನ್ ತನಕ ಉಂಟು. ಒಳ್ಳೆ ರೆಸ್ಪಾನ್ಸ್ ಉಂಟು.
ಓಕೆ,
ಫಸ್ಟ್ ಡೇನೆ ನಮ್ಗೆ ತುಂಬಾ ಕಸ್ಟಮರ್ಸ್ ಬಂದಿದ್ದಾರೆ. ಓಕೆ.
ಕಸ್ಟಮರ್ಸ್ ಡಿಮಾಂಡ್ಸ್ ಎಲ್ಲ ಹೇಗಿರುತ್ತೆ?
ಡಿಮ್ಯಾಂಡ್ಸ್ ಅಂದ್ರೆ ಈಗ ಆ, ಈಗ ಏನು ಡಿಮ್ಯಾಂಡ್ಸ್ ಇಲ್ಲ ಅವರು. ಅಂದ್ರೆ ನಾವು ಆಫರ್ ಅಲ್ಲಿ ಕೊಡ್ತಿರೋದ್ರಿಂದ ಖುಷಿ ಖುಷಿಯಾಗಿ ಎಲ್ಲ ಕ- ತಗೊಂಡು ಹೋಗ್ತಾ ಇದ್ದಾರೆ.
ಓಕೆ, ನಿಮ್ಗೆ ಸುಸ್ತು ಅಂತ ಆಗೋದಿಲ್ವಾ?
ಸುಸ್ತಾಗ್ತದೆ, ಆದ್ರೆ ನಾವು ಫೇಸ್ ಅಲ್ಲಿ ತೋರ್ಸುದಿಲ್ಲ. ಆಕ್ಚುಲಿ ಕಸ್ಟಮರ್ ಖುಷಿಯಿಂದ ಕೊಂಡೋಗುದೇ ನಮ್ಗೆ ಖುಷಿ ಹಾಗೆ.
ಅದೇ ನಮ್ಗೆ ಕೂಡ ಕಾಣಿಸ್ತಾ ಇದೆ, ನೀವು ಇಷ್ಟೆಲ್ಲ ಟಯರ್ಡ್ ಆದ್ರೂ ಕೂಡ ನಿಮ್ಮ ಮುಖದಲ್ಲಿ ಮಾತ್ರ ನಗು ಮಾತ್ರ ಮಾಯ ಆಗಿಲ್ಲ. ಏನಿದ್ರ ಗುಟ್ಟು ಅಂತ?
ಏನಿಲ್ಲ ಗುಟ್ಟು.
ಸೊ ಕಸ್ಟಮರ್ ಬಂದ್ರೆ ಯಾರು ಕೂಡ ವಾಪಸ್ ಹೋಗಲ್ಲ.
ಹೌದು, ವಾಪಸ್ ಹೋಗಲ್ಲ, ಏನಾದ್ರು ತಕೊಂಡೇ ಹೋಗ್ತಾರೆ, ಅದೇ ನಮ್ಗೆ ಖುಷಿ ಹಾಗೆ.
ಓಕೆ, ಸೊ ನಿಮ್ಗೆ ಏನಾದ್ರು ಎನರ್ಜಿ ಬೂಸ್ಟಿಂಗ್ ಏನಾದ್ರು ಕೊಡ್ತಾರಾ ಇಲ್ಲಿ ಇಷ್ಟೆಲ್ಲ?
ಹಾ, ಎಸ್ ಎಸ್ ಟಿಫಿನ್ ವ್ಯವಸ್ಥೆ ಉಂಟು, ಊಟ ಉಂಟು, ಈವ್ನಿಂಗ್ ಸ್ನಾಕ್ಸ್ ಉಂಟು, ಎಲ್ಲ ಉಂಟು.
ಹ್ಮ್ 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 ಓಕೆ, ಹಾಗಾಗಿ ನೀವು ಕಸ್ಟಮರ್ ಕೂಡ ಯಾವುದೇ ಒಂದು ಅವ್ರು ಬೇಜಾರಿಲ್ಲದೆ ಹೋಗೋ ತರ ನೀವು ಮಾಡಲ್ಲ.
ಹೌದು. ಏ ಮಾಡಲ್ಲ ಮಾಡಲ್ಲ.
ಸೊ ಅವ್ರಿಗೆ ಬೇಕಾಗಿರೋ ಎಲ್ಲಾ ಬಟ್ಟೆಗಳನ್ನ ನೀವು ಯಾವುದೇ ತೋರಿಸಿದ್ರು ಕೂಡ ನೀವು ಕೊಡ್ತೀರಾ.
Yes yes absolutely.
ಇದೀಗ ನಾವು ನೂತನ ಕ್ಲೋತ್ ಸೆಂಟರ್ ನ ಜೆಂಟ್ಸ್ ಸೆಕ್ಷನ್ ಅಲ್ಲಿ ಇದ್ದೀವಿ. ಇಲ್ಲಿ ಯಾವ ರೀತಿಯಾಗಿ ಆಫರ್ಸ್ ಇದೆ, ಯಾವ ಯಾವ ಬ್ರ್ಯಾಂಡ್ ಡ್ರೆಸ್ಗಳು ಇಲ್ಲಿ ಅಂತ ಮಾತಾಡ್ಸೋಣ. ಓಕೆ, ನಮಸ್ತೆ ಸರ್, ನಿಮ್ಮ ಹೆಸರು?
ನನ್ನ ಹೆಸರು ನಿತೇಶ್ ಅಂತ.
ಇಲ್ಲಿ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ ನೀವು?
ನಾನು ಇಲ್ಲಿ ಒಂಬತ್ತು ವರ್ಷ ವರ್ಷದಿಂದ ಇದ್ದೇನೆ.
ಓಕೆ, ಇದೀಗ ಆಫರ್ ನಡೀತಾ ಇದೆ. ಸೊ ಯಾವ ಯಾವ ಬಟ್ಟೆಗಳ ಮೇಲೆ ಯಾವ ರೀತಿಯಾಗಿ ಆಫರ್ಸ್ ಇದೆ ಸರ್?
ಬಟ್ಟೆ ಅಂದ್ರೆ ನಮ್ದು ಇಲ್ಲಿ ಎ ಟು ಝೆಡ್ ಎಲ್ಲ ಉಂಟು. ನಮ್ದು ರೆಡಿಮೇಡ್ ಅಲ್ಲಿ ಒಂದು ಅಂದ್ರೆ ಕಿಡ್ಸ್ ವೇರ್ ಇಂದ ಲೇಡೀಸ್, ಜೆಂಟ್ಸ್ ಎಲ್ಲ ಉಂಟು. ಇದು ಫ್ಲೋರ್ ಎಂತ ಹೇಳಿದ್ರೆ ಇದು ಜೆಂಟ್ಸ್ ಇದ್ದು, ಮೆನ್ಸ್ ವೇರ್ ಎಲ್ಲ. ಇದರಲ್ಲಿ ಎತ್ನಿಕ್ ವೇರ್ಸ್ ನಮಗೆ ಕುರ್ತಾಸ್ ಅದೆಲ್ಲ ಉಂಟು. ಹಾಗೆ jeans pant, formal pant, casuals pant ಹಾಗೆ ಆ ತರ ಬರ್ತದೆ. ಮತ್ತೆ ಬಾಯ್ಸ್ ಅಲ್ಲಿ ನಿಮಗೆ ಶರ್ಟ್ ಬರ್ತದೆ, ಶರ್ಟ್ ಫಾರ್ಮಲ್, ಕ್ಯಾಶುವಲ್ಸ್ ಎಲ್ಲ ಬರ್ತದೆ. ಇಲ್ಲಿ ಬ್ರಾಂಡೆಡ್ ಅಂತ ಹೇಳಿದ್ರೆ ನಮ್ಮಲ್ಲಿ ಎಕ್ಸಾಂಬರ್, ಜೇಮ್ ಶರ್ಟ್ ಹಾಗೆ ಹ್ಯಾರೋ ಎಲ್ಲ ಉಂಟು ನಮ್ಮ ಹತ್ರ.
ಓಕೆ
ಹ್ಯಾರೋದಲ್ಲಿ ಆದ್ರೆ ನಮ್ಗೆ ಮಾಮೂಲಿ ಡಿಸ್ಕೌಂಟ್ ಎಲ್ಲ ಇರ್ತದಲ್ಲ. ಆದ್ರೆ ನಮ್ದು ಎಕ್ಸಾಂಬರ್ ಅಲ್ಲಿ ಎಲ್ಲ ಜೇಮ್ ಶರ್ಟ್ ಅಲ್ಲಿ ಎಲ್ಲ ಎಂತ ಅಂತ ಹೇಳಿದ್ರೆ ಸ್ವಲ್ಪ ಅಂದ್ರೆ ಕೆಲವೊಂದು ಡ್ಯಾಮೇಜ್ ರೀಮಾರ್ಕ್ ಆಗಿರುವಂತದಂತ ಐಟಮ್ ಅನ್ನೆಲ್ಲ ನಾವು ಆ, ಈಗ ಒಂದು ತೌಸಂಡ್ ಫೈವ್ ಹಂಡ್ರೆಡ್ ರೇಂಜ್ ಇದ್ರೆ ಇಸ್ ಕ- ಕಡಿಮೆ ಮಾಡಿ ಅಂದ್ರೆ ತ್ರೀ ತ್ರೀ ಹಂಡ್ರೆಡ್ ರೇಂಜಿಗೆ ಕೊಡ್ತೇವೆ. ಅದಲ್ಲದಿದ್ರೆ ನಮ್ಗೆ ಎಂತ ಅಂತ ಹೇಳಿದ್ರೆ ನಮ್ಮ ರೆಗ್ಯುಲರ್ ಕಂಪನಿದಲ್ಲ ಕಂಪನಿಯಿಂದ ನಮ್ಗೆ ಐಟಮ್ಸ್ ಎಲ್ಲ ಬರ್ತಾ ಇರ್ತದೆ. ಎಂತಂತ ಹೇಳಿದ್ರೆ ನಮ್ದು ಮಾಮೂಲಿ ಕಾಟನ್ ಅದೆಲ್ಲ ಬೇರೆ ಬೇರೆ ಐಟಮ್ಸ್ ಎಲ್ಲ ಉಂಟಲ್ಲ, ಅವರ ಕಂಪನಿಯವರು ನಮ್ಗೆ ಈ ವರ್ಷದಲ್ಲಿ ಒಂದು ಅಂದ್ರೆ ಆಷಾಢ ಸೇಲಿಗೋಸ್ಕರ ಅಂತೇಳಿ ನಮ್ಗೆ ಆಫರ್ ಅಲ್ಲಿ ಕೊಡ್ತಾರೆ. ಅದಕ್ಕೆ ನಾವು ಬಂದ ಕಸ್ಟಮರ್ಗೆ ನಮ್ಗೆ ನಮ್ಮಿಂದ ಸ್ವಲ್ಪ ಏನಾದ್ರು ಆಗ್ಬೇಕಂತ ಹೇಳಿ ಹೇಳುವ ನಿಟ್ಟಿನಿಂದ ನಾವು ಒಂಥರ ಅಂದ್ರೆ ಎಲ್ಲ ತ್ರೀ ಹಂಡ್ರೆಡ್ ಫೋರ್ ಹಂಡ್ರೆಡ್ ರೇಂಜ್ಗೆ ನಮಗೆ ರೆಗ್ಯುಲರ್ ಆಗಿರುವಂಥದ್ದೊಂದು ಸೆವೆನ್ ಹಂಡ್ರೆಡ್ ತೌಸಂಡ್ ರೇಂಜ್ ಇದೆಲ್ಲ ತೌಸಂಡ್ ಫೈವ್ ಹಂಡ್ರೆಡ್ ಎಲ್ಲ ಅದು ಈಗ ನಮಗೆ ಫೋರ್ ಹಂಡ್ರೆಡ್ ಒಳಗೇನೆ ಸಿಗ್ತದೆ. ಶರ್ಟ್ ಎಲ್ಲ ತ್ರೀ ಹಂಡ್ರೆಡ್ ಟೂ ಕ್ಯಾಶುವಲ್ ಎಲ್ಲ ನಿಮಗೆ ಟೂ ಹಂಡ್ರೆಡ್ ಟೂ ನೈಂಟಿಗೆಲ್ಲ ಆ ಥರ ಬರ್ತದೆ. ಮತ್ತೆ ಪ್ಯಾಂಟ್ ಕೂಡ ಹಾಗೇನೆ, ಪ್ಯಾಂಟ್ ಮಾಮೂಲಿಯಾಗಿ ನಿಮ್ಗೆ ಇಲ್ಲಿ ನೋಡ್ಲಿಕ್ಕೆ ಸಿಗುವಂಥದ್ದೆಲ್ಲ ಸೆವೆನ್ ಹಂಡ್ರೆಡ್ ರೇಂಜ್ ಇದ್ದು, ಆದರೆ ಇಲ್ಲಿ ನಿಮಗೆ ಕಾಣಲಿಕ್ಕೆ ಹೇಗೆ ಅಂತ ಹೇಳಿದ್ರೆ ಈಗ ಡಿಸ್ಕೌಂಟ್ ಟೈಮಲ್ಲಿ ಫೋರ್ ಹಂಡ್ರೆಡ್ ಒಳಗೆ ಫೈವ್ ಹಂಡ್ರೆಡ್ ಫೋರ್ ಹಂಡ್ರೆಡ್ ಒಳಗೆ ಸಿಗ್ತದೆ ಎಲ್ಲ. ಆ ಥರ ನಿಮಗೆ ಆಫರ್ಸ್ ಉಂಟು ಅತ್ತೆ. ಮತ್ತೆ ನಿಮಗೆ ಟೀ ಶರ್ಟ್ ಎಲ್ಲ ಉಂಟು. ಟೀ ಶರ್ಟ್ ಕೂಡ ಹಾಗೇನೆ, ಟೀ ಶರ್ಟ್ ಎಲ್ಲ ನಿಮಗೆ ಹಂಡ್ರೆಡ್ ಒನ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗ್ತದೆ, ಒಂದು ತ್ರೀ ಹಂಡ್ರೆಡ್ ಫೋರ್ ಹಂಡ್ರೆಡ್ ತನಕ ನಿಮಗೆ ಬ್ರ್ಯಾಂಡೆಡ್ ಕೂಡ ಉಂಟು ಅದರಲ್ಲಿ ಎಲ್ಲ ಫುಲ್. ಹೌದು,
ಓಕೆ, ಯಾವ ರೀತಿ ಬರ್ತಾ ಇದ್ದಾರೆ ಹುಡುಗರು ಎಲ್ಲ?
ಹಾ ಪರವಾಗಿಲ್ಲ, ರೆಸ್ಪಾನ್ಸ್ ಎಲ್ಲ ಒಳ್ಳೇದುಂಟು. ಯಾಕಂತ ಹೇಳಿದ್ರೆ ನಮ್ಮ ಈ ಸೈಡ್ ಎಂತಂತ ಹೇಳಿದ್ರೆ ನೂತನ್ ಅಂತ ಹೇಳಿದ್ರೆ ಒಂದು ಸ್ಪೆಷಲ್. ಮತ್ತೆ ನಮ್ದು ಇಲ್ಲಿ ಎಂತ ಡಿಸ್ಕೌಂಟ್ ಸೇಲ್ ಅಂತ ಇದ್ರೆ ನಮ್ಗೆ ಅದಕ್ಕಿಂತ ಮುಂಚಿನ ಒಂದು ತಿಂಗಳು ಇಲ್ಲಿ ಬಿಸ್ನೆಸ್ ಸ್ವಲ್ಪ ಡೌನ್ ಆಗಿರ್ತದೆ. ಯಾಕೆಂತ ಹೇಳಿದ್ರೆ ಎಲ್ಲರೂ ಅದಕ್ಕೇನೆ ಕಾದು ನಿಂತಿರ್ತಾರೆ. ನಮ್ದು ಡಿಸ್ಕೌಂಟ್ ಅಂತ ಹೇಳಿದ್ರೆ ನಿಮ್ಗೆ ಎಲ್ಲಿ ಕೂಡ ಡಿಸ್ಕೌಂಟ್ ಹಾಕ್ಲಿ ಹಾಗೇನಿಲ್ಲ. ಆದ್ರೆ ನಮ್ದು ಡಿಸ್ಕೌಂಟ್ ಎಲ್ಲ ಆದ ನಂತರ ಆಷಾಢದಲ್ಲಿ ಲಾಸ್ಟಿಗೆ ಹಾಕುದು, ಎಲ್ಲ ಕಡೆ ಒಮ್ಮೆ ನೋಡಿ ಲಾಸ್ಟಿಗೆ ಇಲ್ಲಿ ಇಲ್ಲಿಗೆ ಹೆಚ್ಚಿನ ಅಂಶ ಎಂತಂತ ಹೇಳಿದ್ರೆ ಎಲ್ಲ ನೋಡುವಾಗ ಜನ ಕಮ್ಮಿ ಬರ್ಬೋದು ಅಂತ ಹೇಳಿಸ್ತಾರೆ. ಆದ್ರೆ ನಮ್ದು ನಿರೀಕ್ಷೆಗೆ ಮೀರಿದ ಜನಗಳು ಇಲ್ಲಿ ಬರ್ತಾರೆ. ಅಂದ್ರೆ ನಮ್ದು ಮಾಮೂಲಿ ಬ್ರ್ಯಾಂಡ್, ನಮ್ದು ಐಟಮ್ ಎಂತಂತ ಹೇಳಿದ್ರೆ ನಿಮ್ಗೆ ಕಲರ್ಸ್ ಎಲ್ಲ, ನಮ್ದು ಕಲರ್ಸ್ ಯಾವ್ದು ಹೋಗುದಿಲ್ಲ. ನಿಮ್ಗೆ ನೀರಿನಲ್ಲಿ ಹಾಕುವ ನೀರಿನಲ್ಲಿ ಕಲರ್ ಇರುವಂತದ್ದು ಏನು ಐಟಮ್ ಇಲ್ಲ. ನಮ್ದೆಲ್ಲ ಕ್ವಾಲಿಟಿ ವೈಸ್ ನಾವು ಇಲ್ಲಿ ಮೇಂಟೆನೆನ್ಸ್ ಮಾಡಿ ಅಂತ ಬಂದಿದೆ ಬಂದಿದೆ ಅಂತ ಹೇಳಿದ್ರೆ ಕ್ವಾಲಿಟಿ ಮೇಂಟೈನ್ ಮಾಡಿದ್ದೇವೆ. ಆ ತರದಿಂದಾಗಿ ಇಲ್ಲಿ ಕ್ವಾಲಿಟಿಯನ್ನು ನೋಡಿಕೊಂಡು ಬರ್ತಾರೆ ಕಸ್ಟಮರ್ಸ್.
ಇಲ್ಲಿ ನೋಡ್ಬೋದು, ಇಲ್ಲಿ ಸಾರೀಸ್ ನೋಡೋದು ಅಥವಾ ಜನಗಳನ್ನ ನೋಡೋದು ಅಂತ ಗೊತ್ತಾಗ್ತಿಲ್ಲ, ಅಷ್ಟು ಕನ್ಫ್ಯೂಸಸ್ ಆಗ್ತಾ ಇದೆ. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಇಲ್ಲಿ ಕಸ್ಟಮರ್ಸ್ ಬರ್ತಾ ಇದ್ದಾರೆ. ಇಲ್ಲೊಬ್ರು ನೋಡ್ಬೋದು, ತುಂಬಾ ಖುಷಿ ಖುಷಿಯಾಗಿ ಇಲ್ಲಿ ಸೆಲೆಕ್ಟ್ ಮಾಡ್ತಾ ಇದ್ದಾರೆ. ಕೈಯಲ್ಲಿ ಬೇರೆ ಬ್ಲೂ ಕಲರ್ ಸಾರೀಸ್ ಬೇರೆ ಇದೆ. ಸೊ ಅವ್ರ ಜೊತೆ ಮಾತಾಡೋಣ. ಮೇಡಮ್, ನಿಮ್ಮ ಹೆಸರು?
ವೈಷ್ಣವಿ.
ಎಲ್ಲಿಂದ ಬಂದಿದ್ದೀರಾ?
ನಾವಿಲ್ಲೇ ಊರು ಮಡಂತ್ಯಾರು.
ಮಡಂತ್ಯಾರವರು.
ಹಾ,
ಸೊ ಮಡಂತ್ಯಾರ ನೂತನ ಕ್ಲೋತ್ ಸೆಂಟರ್ ನಲ್ಲಿ ಆಫರ್ ನಡೀತಾ ಇದೆ. ಏನ್ ಹೇಳ್ತೀರಾ ಈ ಆಫರ್ಸ್ ಬಗ್ಗೆ? ಎಷ್ಟು ಖುಷಿ ಆಗ್ತಾ ಇದೆ?
ತುಂಬಾ ಖುಷಿ ಆಗ್ತಾ ಉಂಟು.
ಎಷ್ಟು ಶಾಪಿಂಗ್ ಮಾಡಿದ್ರಿ ನೀವು?
ನಿನ್ನೆ ಸಹ ಬಂದಿದ್ವಿ.
ಎರಡು ದಿನ ಕಂಟಿನ್ಯೂ ಆಗಿ ಬರ್ತಾ ಇದ್ದೀರಾ?
ಹಾ, ಇಲ್ಲೇ ಹತ್ರ ಮನೆ.
ಓಕೆ ಓಕೆ ಎಷ್ಟು ಶಾಪಿಂಗ್ ಮಾಡಿದ್ರಿ ಇವತ್ತೆಷ್ಟು ಮಾಡಿದ್ರಿ, ಇನ್ನೆಷ್ಟು ಮಾಡಿದ್ರಿ?
ಹಾ, ನಿನ್ನೆ ಒಂದು ಸ್ವಲ್ಪ, ಇವತ್ತು ಸ್ವಲ್ಪ ಹಾಗೆ.
ಹಾ, ಓಕೆ. ಸೊ ಈ ಸೇಲ್ಸ್ ಬಗ್ಗೆ ನೀವು ಫಸ್ಟ್ ಟೈಮ್ ಬರ್ತಾ ಇದ್ದೀರಾ ಅಥವಾ ನೀವು ಪ್ರತಿ ವರ್ಷ ಬರ್ತೀರಾ ಹೇಗೆ?
ವರ್ಷ ವರ್ಷ ಬರ್ತಾ ಇರ್ತೇವೆ.
ಓಕೆ, ಇನ್ನು ಬೇರೆ ಹಬ್ಬ ಬೇರೆ ಬಂತು, ದೀಪಾವಳಿ ಬರ್ತಾ ಇದೆ.
ಹಾ ಹೌದು.
ಸೊ ಅದಕ್ಕೆ ಅದಕ್ಕೋಸ್ಕರ ನೀವು ಈಗಲೇ ಹ್ಮ್ ಸೊ ಈಗಲೇ ಶಾಪಿಂಗ್ ಮಾಡಿಟ್ಕೋತೀರಾ ಅಥವಾ ಏನು ಅಂತ?
ನಾಗರ ಪಂಚಮಿ. ಈಗ್ಲೇ ಶಾಪಿಂಗ್ ಮಾಡಿ, ಈಗ ಕಮ್ಮಿ ಸಿಗ್ತದಲ್ವಾ ಹಾಗೆ.
ಹಾ ಹಾ ಹಬ್ಬಕ್ಕೋಸ್ಕರ ಈಗಲೇ ಶಾಪಿಂಗ್ ಮಾಡಿ ರೆಡಿ ಇಟ್ಕೋತೀರಾ?
ಹಾ ಹೌದೌದು, ಸರಿ.
ಓಕೆ, ನೀವು ಒಬ್ಬರೇ ಬಂದಿದ್ದೀರಾ ಅಥವಾ ಫ್ಯಾಮಿಲಿ ಆಗಿ ಬಂದಿದ್ದೀರಾ?
ಒಬ್ರೇ ಬಂದದ್ದು.
ಸೊ ನಿನ್ನೆ ಅಷ್ಟು ಗು- ಅವ್ರಿಗೆ ಖುಷಿ ಆಗಿಲ್ಲ. ಸೊ ಇವ- ಇವತ್ತು ಕೂಡ ಆ ಆಫರ್ ನ ಯುಟಿಲೈಸ್ ಮಾಡೋಣ ಅಂತ ಬಿಟ್ಟು ಇವತ್ತು ಕೂಡ ಬಂದಿದ್ದಾರೆ. ಹಾಗೆ ಇಲ್ಲಿ ಒಬ್ರು ಕಸ್ಟಮರ್ ಇದ್ದಾರೆ, ಅವರು ಕೂಡ ಸಾರಿ ಸೆಲೆಕ್ಟ್ ಮಾಡ್ತಾ ಇದ್ದಾರೆ. ಫುಲ್ ಖುಷಿ ಖುಷಿಯಾಗಿದ್ದಾರೆ ನೋಡು, ನಗು ನಗ್ತಾ ಇದ್ದಾರೆ. ಸೊ ಈ ಆಫರ್ ಬಗ್ಗೆ ಏನ್ ಹೇಳ್ತೀರಾ? ಯಾವ ತರ ಕಲೆಕ್ಷನ್ಸ್ ಇದೆ ಇಲ್ಲಿ?
ತುಂ ತುಂಬಾ ಕಲೆಕ್ಷನ್ಸ್ ಇದೆ, ತುಂಬಾ ಕಲೆಕ್ಷನ್.
ಹ್ಮ್
ನಾವು ಕಾರ್ಕಳದಿಂದ ಬಂದಿದ್ದೇವೆ, ಕಾರ್ಕಳ ಬಜಗೋಳಿಯಿಂದ ಬಂದಿದ್ದೇವೆ.
ಓಹೋ, ಓಕೆ.
ತುಂಬಾ ಚಂದ.
ಈ ಆಫರ್ ಬಗ್ಗೆ ನಿಮ್ಗೆ ಹೆಂಗ್ ಗೊತ್ತಾಯ್ತು?
ನಾವು ಇಲ್ಲಿ ಬಂದಿದ್ದೇವೆ ಅಂದ್ರೆ ನಾವು ಬೇರೆ ಕಡೆ ಹೋಗ್ಲಿಕ್ಕಿತ್ತು, ಇಲ್ಲಿ ನೋಡಿ ಮತ್ತೆ ಇಲ್ಲಿ ಇಳಿದು ಇಲ್ಲಿಗೆ ಬಂದಿದ್ದೇವೆ.
ಓಕೆ, ನೀವು ಫಸ್ಟ್ ಟೈಮ್ ಬರ್ತಾ ಇದ್ದೀರಾ ಇಲ್ಲಿಗೆ?
ಹೌದು, ಇಲ್ಲ ಇಲ್ಲ, second time.
Second time.
ಹಾ,
ಓಕೆ, ಈ ಆಫರ್ ನೀವು ಎಷ್ಟೆಲ್ಲ ಶಾಪಿಂಗ್ ಮಾಡಿದ್ರಿ ನೀವು?
ಇನ್ನು ಸ್ಟಾರ್ಟ್ ನಾನು ಮಾಡ್ಬೇಕಷ್ಟೇ, ಇವಾಗಷ್ಟೇ ಬಂದಿದ್ದು.
ಓಕೆ, ಹೌದಾ?
ಹ್ಮ್.
ಸೊ ಹಬ್ಬಕ್ಕೋಸ್ಕರ ಇವಾಗಲೇ ಶಾಪಿಂಗ್ ಮಾಡ್ತೀರಾ ಅಥವಾ ಮತ್ತೆ ಬರುವಂತಹ ಏನಾದ್ರು ಚಾನ್ಸ್ ಇದೆಯಾ?
ನೋಡ್ಬೇಕು ಇವತ್ತು ಹೇಗೆ ಕಲೆಕ್ಷನ್ ಆಗ್ತದೆ, ಕಮ್ಮಿಯಲ್ಲಿ ಇದೆಯಾ ಜಾಸ್ತಿ ಇದೆಯಾ ನೋಡುವಾಗ ಎಲ್ಲ ಕಮ್ಮಿ ರೇಟಲ್ಲಿ ಇದೆ, ಚಂದ ಇದೆ ಎಲ್ಲ ಕಲೆಕ್ಷನ್ಸ್ ಎಲ್ಲ. ನೋಡ್ಬೇಕು ನೆಕ್ಸ್ಟ್.
ನಿಮ್ಗೆ ಯಾವ ತರ ಡ್ರೆಸ್ ಇಷ್ಟ?
ನಮ್ಗೆ ಜಾಸ್ತಿ ಅಂದ್ರೆ ಸ್ಯಾರೀಸ್ ಇಷ್ಟ.
ಓಕೆ, ಹೆಣ್ಮಕ್ಳಿಗೆ ಆಬ್ವಿಯಸ್ಲಿ ಸಾರೀಸ್ ಅಂದ್ರೆ ಇಷ್ಟ.
ಮತ್ತೆ ಹಾ ಮತ್ತೆ ನೋಡ್ಬೇಕು ಈಗ ಎಂತ ಕಲೆಕ್ಷನ್ ಎಲ್ಲ ಉಂಟು.
ಓಕೆ
ನಾವು ಜಸ್ಟ್ ಈಗ ಸ್ಯಾರಿ ಹತ್ರ ಬಂದಿದ್ದೇವೆ, ಇನ್ನು ತೆಕೊಳ್ಬೇಕು ಅಷ್ಟೇ, ತೆಕೊಳ್ಳಿಲ್ಲ.
ಓಕೆ, ನೀವ್ ಯಾರೆಲ್ಲ ಬಂದಿದ್ದೀರಾ?
ನಾನು ಮತ್ತೆ ನನ್ನ ಫ್ರೆಂಡ್ ಬಂದಿದ್ದೇವೆ.
ಓಕೆ, ಸೊ ಫ್ರೆಂಡ್ ಅದು ಮಾತಾಡ್ಸೋಣ.
ಹಾ, ಮತ್ತೆ.
ಓಕೆ, ಹೇಳಿ ಮೇಡಮ್, ಯಾವ ತರ ಶಾಪಿಂಗ್ ಮಾಡ್ತಾ ಇದ್ದೀರಾ?
ಬೇಡ ಬೇಡ. ಹಾ, ಚಂದ ಉಂಟು ಇಲ್ಲಿ.
ಹಾ ಹಾ ಓಕೆ, ಕಲೆಕ್ಷನ್ಸ್ ಬಗ್ಗೆ ಏನ್ ಹೇಳ್ತೀರಾ?
ನಾವೀಗ ಬಂದದ್ದಷ್ಟೇ. ಹಾ.
ಇಲ್ಲಿರುವಂತ ಕಲೆಕ್ಷನ್ಸ್ ಹೇಗಿದೆ?
ಈಗ ಹುಡುಕ್ತಾ ಇದ್ದೇವೆ, ಇಷ್ಟೊತ್ತು ಹುಡುಕ್ಲಿಕ್ಕೆ ಹೋಗ್ಲಿಲ್ಲ.
Okay,
Okay, rate okay. ಹಾ.
ನಿಮ್ಮ ಹೆಸರು?
ನಿರೀಕ್ಷಾ.
ಓಕೆ, ಇಲ್ಲಿರುವಂತ ಆಫರ್ ಬಗ್ಗೆ ಎಲ್ಲರೂ ಕೂಡ ಖುಷಿ ಇದೆ. ಸೊ ಕಂಟಿನ್ಯೂ ಆಗಿ ಇಲ್ಲಿ ಅವರು ಬಂದಿರೋದು ಕಾರ್ಕಳದಿಂದ, ಹಾಗಾಗಿ Madanthyar Belthangady ಮಾತ್ರ ಅಲ್ಲ, ಬೇರೆ ಬೇರೆ ಕಡೆಯಿಂದ ಕೂಡ ಇಲ್ಲಿರುವಂತ ಆಫರ್ ಗೊತ್ತಾಗಿ ಇಲ್ಲಿ ಬರ್ತಾ ಇದ್ದಾರೆ. ಓಕೆ ಮೇಡಮ್, ನಿಮ್ಮ ಹೆಸರು, ಎಲ್ಲಿಂದ ಬಂದಿದ್ದೀರಾ?
ನನ್ನ ಹೆಸರು ರೇವತಿ ಅಂತ, ನಾನು ಪಣಕ್ಕಜೆಯಿಂದ ಬಂದಿದ್ದೇನೆ.
ಓಕೆ, ಇಲ್ಲಿರುವಂತ ಆಫರ್ ಸೇಲ್ಸ್ ಬಗ್ಗೆ ಎಷ್ಟು ಖುಷಿ ಆಯ್ತು ನಿಮ್ಗೆ?
ಓ ನಮ್ಮ ನೂತನ್ ಬಗ್ಗೆ ನನ್ನ ನನ್ನ ಅಭಿಪ್ರಾಯದಂತೆ hundred out of hundred percent ನನಗೆ ವಿಶ್ವಾಸ ಇದೆ ಪ್ರತಿಯೊಂದು ವಿಚಾರದಲ್ಲೂ. ಇವನ್ ನಾನು ಪ್ರತಿ ವರ್ಷ ಆ, ಬಾಂಬೆಯಿಂದ ಮದುವೆಗೆ ಏನಾದರೂ ಪರ್ಚೇಸ್ ಬೇಕಾದ್ರೂ ನಾವು ಇಲ್ಲಿಗೆ ಬರ್ತೇವೆ, ಅಷ್ಟು ವಿಶ್ವಾಸ ನಮಗೆ ನೂತನ್ ಕ್ಲಾತ್ ಸೆಂಟರಲ್ಲಿ.
ಹ್ಮ್ ಹ್ಮ್ ಓಕೆ,
ಮೇಡಮ್, ಇದಕ್ಕಿಂತ ಹೆಚ್ಚು ನಿಮ್ಗೆ ಏನು ಬೇಕು ಹೇಳಿ?
ಕರೆಕ್ಟ್.
ಹಾಂ,
ಓಕೆ, ಇಲ್ಲಿನ ಕ್ವಾಲಿಟಿ ಬಗ್ಗೆ ನೀವು ಏನ್?
ಖಂಡಿತ, ನೋ ಡೌಟ್.
ಓಕೆ, ಸರ್ವಿಸ್ ಹೇಗಿದೆ?
ಸರ್ವಿಸ್ ಕೂಡ ತುಂಬ ಒಳ್ಳೆಯದು. ಸ್ಮೈಲಿಂಗ್ ಫೇಸ್ ನಮ್ಮ ಎಲ್ಲ ಆ, ಇದು ಸೇಲ್ಸ್ ಗರ್ಲ್ಸ್ ಮತ್ತೆ ಬಾಯ್ಸ್ ಅವರದ್ದೆಲ್ಲರದ್ದು.
ಓಕೆ, ಇವತ್ತು ನೀವು ಎಷ್ಟು ಶಾಪಿಂಗ್ ಮಾಡಿದ್ರಿ?
ನಾನು ಈಗ ಮಾಡ್ತಾ ಇದ್ದೇನೆ ಅಷ್ಟೇ. ಮೋಸ್ಟ್ಲಿ ನಂದು ಅಬೌಟ್ ಟೆನ್ ತೌಸಂಡ್ ಹೋಗ್ಬೋದು ಅಂತ ಅಂದಾಜು.
ಓಕೆ, ನಾರ್ಮಲ್ ಟೈಮ್ ಅಲ್ಲಿ ಅದು ನಿಮ್ಗೆ ಟ್ವೆಂಟಿ ತೌಸಂಡ್ ಮೇಲೆ ಇರುವಂತ ಪ್ರೈಸ್ ಇರುತ್ತೆ.
ಹೌದು. ಹ್ಮ್
ಇದೀಗ ಆಫರ್ ನಿಮ್ಗೆ ಟೆನ್ ತೌಸಂಡ್ ತನಕ ಬರುತ್ತೆ.
ಹೌದು, ಟೆನ್ ತೌಸಂಡ್ ತನಕ ಕೊಂಡೋಗ್ತೇನೆ. ಅದು ನಾನು ಆಫರ್ ಅಂತ ಅಲ್ಲ, ನನಗೆ ಆಫರ್ ಇಲ್ಲದ್ದು ಕೊಂಡೋಗ್ತೇನೆ, ಆಫರ್ ಇದ್ದು ಕೊಂಡೋಗ್ತೇನೆ.
ಓಕೆ, ಸೊ ಈ ಶಾಪಿಂಗ್ ಉದ್ದೇಶ ಏನು?
ಓಕೆ,
ಈ ಆ, ಹಬ್ಬ ಬರ್ತಾ ಇದೆ.
ಹೌದು ಹೌದು, ಖಂಡಿತ.
ಓಕೆ, ನೀವು ಪ್ರತಿ ವರ್ಷ ಬರ್ತೀರಾ ಇಲ್ಲಿ?
ನಾನು ನೈನ್ಟೀನ್ ಏಯ್ಟಿ ಟೂ ಇಂದ ಇಲ್ಲಿಗೆ ಬರ್ತಾ ಇದ್ದೇನೆ.
Okay madam, thank you.
Okay, thank you.
ನೋಡಿದ್ರಲ್ಲ ವೀಕ್ಷಕರೇ, ಈ ಮಡಂತ್ಯಾರಲ್ಲಿರುವಂತಹ ನೂತನ ಕ್ಲೋತ್ ಸೆಂಟರ್ ನಲ್ಲಿ ಯಾವ ರೀತಿಯಾಗಿ ಆಫರ್ ನಡೀತಾ ಇದೆ ಅಂತ. ಹಾಗಾಗಿ ಯಾರೆಲ್ಲ ಈವರೆಗೆ ಈ ಒಂದು ಆಫರ್ ಸೇಲ್ ನ ಖರೀದಿ ಮಾಡಿಲ್ವೋ ಅವರು ದಯವಿಟ್ಟು ಮಿಸ್ ಮಾಡ್ದೇನೆ ಈ ಸೆಂಟರ್ಗೆ ಬನ್ನಿ, ನಿಮ್ಗೆ ಬೇಕಾಗಿರುವಂತಹ ಬಟ್ಟೆಯನ್ನ ಖರೀದಿ ಮಾಡಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಈ ಆಫರ್ ಹದಿನೆಂಟಕ್ಕೆ ಕೊನೆಯಾಗುತ್ತೆ. ಹಾಗಾಗಿ ಅದಕ್ಕಿಂತ ಮುಂಚೆ ಬಂದು ನಿಮ್ಗೆ ಬೇಕಾಗಿರುವಂತಹ ಬಟ್ಟೆಯನ್ನ ಇಲ್ಲಿ ಖರೀದಿ ಮಾಡಬಹುದು. Camera person M K Divakar Ballamanje ಜೊತೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, ಬೆಳ್ತಂಗಡಿ.